ಇವತ್ತು ಸುಮಾರು ಹದಿನಾರು ಹಸುಗಳು ಇದಾವಂತ ಸ್ನೇಹಿತರೆ.
ಊರು ಕಂಚರಗಟ್ಟಿ ರೀ, ಹಾವೇರಿ ತಾಲೂಕು ರೀ.
ಊರ್ ಕಂಚರಗಟ್ಟಿ, ತಾಲೂಕು. ಮತ್ತು ನೋಡ್ರಿ ಸ್ನೇಹಿತರೆ, ಇನ್ನೊಂದು ಪ್ರಾಬ್ಲಮ್ ಇಲ್ಲದೆ ಇರೋ ಅಂಥವು ಎಲ್ಲವೂ ಕೂಡ ಆಕ್ಟಿವ್ ಅದಾವು. ಕ್ವಾಲಿಟಿ ನೋಡ್ರಿ ಹೆಂಗೈತಿ, ಅಡರ್ ಕ್ವಾಲಿಟಿ ಮಸ್ತ್ ಐತಿ. ಆಮೇಲೆ ನೋಡ್ರಿ ಸ್ನೇಹಿತರೆ, ಬಂತ ಒಂದು ಹಸು. ಆಡ್ರಿ ಸ್ನೇಹಿತರೆ, ಹಸು ಇದು ಭಾರಿ ಮಸ್ತ್ ಐತಿ ಹಸು.
ನಾವು ಒಂದ್ ಕಡೆ ಅಡ್ಡಾಡಿಲ್ಲ ಅಣ್ಣ ಪೇಟೆ ದಾವಣಗೆರೆ, ಲೋನಿ, ರಾಣೆಬೆನ್ನೂರು, ಹಾವೇರಿ, ಲಕ್ಷ್ಮೇಶ್ವರ ಎಲ್ಲದಕ್ಕಿಂತ ಒಂದು ಐದರಿಂದ ಹತ್ತು ಸಾವಿರ ಕಡಿಮೆ ಆಯ್ತು.
ಹಾ ರೀ, ಹ್ಞೂ ರೀ, ಹಾ
ಮತ್ತು
ಇನ್ನೂ ಹಲ್ಲು ಹಚ್ಚಿಲ್ರಿ ಸ್ನೇಹಿತರೆ, ಹಲ್ಲು ಮಾಡಿಲ್ಲ ಅಂತ ನೋಡ್ರಿ.
ಇಲ್ರಿ ಅಲ್ಲ,
ಇದು ಹಸು ಚೆನ್ನಾಗಿ ಗಟ್ಟಿ ಹಸು ಐತಿ. ಸ್ವಲ್ಪ ನಿಮಗೆ
ನಮ್ಮ ಹತ್ರ ಚಲೋ ಆಗತ್ತಕ್ಕೆ ಬಂದಾರ್ರಿ ಅವ್ರು.
ಹ್ಞೂ ರೀ, ಹ್ಞೂ ವ್ಯಾಪಾರ ಮಾಡಾಕತ್ತಾರ, ವ್ಯಾಪಾರ ಮುಗಿಯಾಕತ್ತೈತಿ ಇಲ್ಲಿ ನೋಡ್ರಿ ಎಷ್ಟು ಮಂದಿ ಸೇರ್ಯಾರ.
ಚಲೋ ಇಲ್ಲ ಆಗ್ತಿದ್ರೆ ಬರ್ತಿದ್ದಿಲ್ರಿ.
ಆ, ನಮಸ್ಕಾರ ಸ್ನೇಹಿತರೆ, ಇವತ್ತು ಕಂಚರಗಟ್ಟಿ ಗ್ರಾಮಕ್ಕೆ ಬಂದ ನೋಡ್ರಿ. ಇವತ್ತು ಇವತ್ತು ಸುಮಾರು ಹದಿನಾರು ಹಸುಗಳು ಇದಾವಂತ ಸ್ನೇಹಿತರೆ. ಹದಿನಾರು ಹಸುಗಳು ಎಲ್ಲ ಒಳ್ಳೆ ಹೆಚ್ ಎಫ್ ಬ್ರೀಡಿನ ಹಸುಗಳೇ ಇದು ಈ ಸತಿ. ಯಾವ ಕೂಡ ಅಂತ ಇಂಥ ಇಲ್ಲ, ಎಲ್ಲ ಚೆನ್ನಾಗಿರೋ ಹಸುಗಳೇ ಇವೆ. ಆ್ಯಂಡ್ ನೋಡ್ರಿ ಸ್ನೇಹಿತರೆ, ಇಲ್ಲೊಂದಿದೆ, ಆಮೇಲೆ ಇಲ್ಲಿ ಎರಡು ಇದಾವು. ಸ್ವಲ್ಪ ಜಾಗ ಸಾಲದಾಗಿದ್ದಕ್ಕೆ ಕಟ್ಟಾರ. ಇನ್ನೂ ಒಂದೈತೆ ನೋಡ್ರಿ, ಇಲ್ಲೊಂದೈತಿ, ಇಲ್ಲೊಂದು ಹಸು. ಆಮೇಲೆ ಇಲ್ಲಿ ಒಂದು ಎರಡು ಹಸು ಇದಾವು. ಆಮೇಲೆ ಇಲ್ಲೊಂದು ಹಸು ನೋಡ್ರಿ, ಈಗ ಕರು ಹಾಕೈತಿ. ಓಕೆ, ಬರ್ರಿ ಶುರು ಮಾಡೋಣ ಸ್ನೇಹಿತರೆ, ನಮ್ಮ ವಿಡಿಯೋನ ಕೇಳೋಣ ಮಾಹಿತಿ ಬಾಬು ಅಣ್ಣರಿಗೆ. ಸೊ ಎಲ್ಲ ಹಸುಗಳ ಬಗ್ಗೆ ನಾನು, ಯಾಕಂದರೆ ಹಸುಗಳು ಜಾಸ್ತಿ ಇರೋದ್ರಿಂದ ಆದಷ್ಟು ಬೇಗ ಬೇಗ ನಿಮಗೆಲ್ಲ ನಾನು ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ ನೋಡ್ರಿ, ಇಲ್ಲಿ ಹಸುಗಳನ್ನು ಫ್ರಂಟಿಂದ ಒಂದು ಸ್ವಲ್ಪ ಒಂದು ಸತಿ ನೋಡ್ಬಿಡ್ರಿ. ಹಸುಗಳು ಒಂದೊಂದೇ ಹಸು ಬಗ್ಗೆ ಮಾಹಿತಿ ಕೊಡೋಕೆ ಮುಂಚೆ ಸೊ ಎಲ್ಲ ಹಸುಗಳನ್ನು ನಾನು ಫ್ರಂಟಿಂದ ತೋರ್ಸೋಕೆ ಇಷ್ಟಪಡ್ತೀನಿ. ನೋಡ್ರಿ ಚೆನ್ನಾಗದು. ಓಕೆ ಸ್ನೇಹಿತರೆ, ಸೊ ಶುರು ಮಾಡೋಣ ಬರ್ರಿ, ಒಂದೊಂದೇ ಹಸು ಬಗ್ಗೆ ಮಾಹಿತಿನ ನಾವು ತಿಳ್ಕೊಳ್ತಾ ಹೋಗೋಣ. ಓಕೆ ಸ್ನೇಹಿತರೆ, ಇವಾಗ ಬಾಬುಣ್ಣರದಾರ, ಬರ್ರಿ ಮಾತಾಡ್ಸೋಣ ಬಾಬುಣ್ಣರಿಗೆ ಮಾಹಿತಿ ಕೇಳೋಣ. ಆಮೇಲೆ ಸ್ನೇಹಿತರೆ, ನಾನು ಸ್ಟಾರ್ಟಿಂಗಲ್ಲೇ ನಾನು ಈ ಲೊಕೇಶನ್ ಬಗ್ಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ ಬಾಬುಣ್ಣರ.
ನಮಸ್ಕಾರ ಹೇಳ್ರಿ.
ಓಕೆ ಬಾಬುಣ್ಣರ, ಎಷ್ಟಿದಾವ್ರಿ ಇವತ್ತು ಹಸುಗಳು?
ಇವತ್ತೊಂದು ಹದಿನೈದು ಅದಾವ ರೀ.
ಇವತ್ತೊಂದು ಹದಿನೈದು ಹಸುಗಳಿದಾವ.
ಹ್ಞೂ ರೀ,
ಓಕೆ, ಎಲ್ಲ ಗಬ್ಬ ರೀ?
ಎಲ್ಲ ಗಬ್ಬ ರೀ.
ಹಾಂ ರೀ, ಓಕೆ ರೀ ಅಣ್ಣ.
ಹ್ಞೂ,
ಆಮೇಲೆ ಇದು ನಿಮ್ಮ ಊರು?
ಊರು ಕಂಚರಗಟ್ಟಿ ರೀ, ಹಾವೇರಿ ತಾಲೂಕು ರೀ.
ಊರು ಕಂಚರಗಟ್ಟಿ, ತಾಲೂಕು ಹಾವೇರಿ ತಾಲೂಕು ಕಂಚರಗಟ್ಟಿ.
ಹಾಂ, ರಾಣೆಬೆನ್ನೂರಿಂದ ಮೂವತ್ತು ಕಿಲೋಮೀಟ್ರ್ ಆಕೈತೆ ರೀ.
ರಾಣೆಬೆನ್ನೂರು ಹತ್ರ ಆಕತ್ರಿ ಭಾಳ? ಹಾಂ ರೀ, ಹಾವೇರಿನೂ ಅಷ್ಟಾಕತ್ರಿ?
ಹಾಂ, ರಾಣೆ ಹಾವೇರಿ ಆಟ ಆಕೈತೆ ರೀ.
ಹಾಂ ಹಾಂ, ಮತ್ತು ಹತ್ರ ಇರೋದಂದ್ರೆ ಗುತ್ಲ.
ಗುತ್ಲ
ಗುತ್ಲ, ಓಕೆ ಸರಿ ಅಣ್ಣ. ಓಕೆ, ಶುರು ಮಾಡೋಣ ಸ್ನೇಹಿತರೆ. ಬಾಬುಣ್ಣರ ಮೊದಲನೇ ಹಸು ತೊಗೊಳ್ರಿ, ಯಾವ್ದು? ಈ ಕಡೆ ತೊಗೊಂಬರ್ರಿ,
ಇರ್ಲೇಕ.
ಈ ಕಡೆ ತೊಗೊಂಬರ್ರಿ. ಹಾಂ ನೋಡ್ರಿ ಸ್ನೇಹಿತರೆ, ಈ ಹಸು
ಕತ್ತಿ ಖರಾಬ ರೀ.
ಸ್ನೇಹಿತರೆ, ಹಸು ನೋಡ್ರಿ ಬರೋಬ್ಬರಿ ಆಕ್ಟಿವ್ ಐತಿ, ಮಸ್ತ್ ಐತಿ, ಭಾಳ ಅಂದ್ರೆ ಭಾಳ ಆಕ್ಟಿವ್ ಐತಿ ಹಸು. ಆಮೇಲೆ ಪೋಸ್ಚರ್ ನೋಡ್ರಿ ಸ್ನೇಹಿತರೆ, ಹಸು ಇದೆ ಬ್ಯಾಕ್ ಸೈಡ್ ಹಿಂದೆ ಪೋಸ್ಚರ್ ನೋಡ್ರಿ.
ಇದು ಕೈಲ ಇದ್ರ ಕೈಲ ರೀ.
ಆಮೇಲೆ ಬಗ್ಗಾಗತ್ತಿಲ್ಲ, ಒಳ್ಳೆ ಆಕ್ಟಿವ್ ಐತಿ, ಮಸ್ತ್ ಐತಿ. ಆಮೇಲೆ ನೀವು ಕೆಚ್ಚಲು ಕ್ವಾಲಿಟಿನೂ ನೋಡ್ಬೋದು. ಮೊಲಿ ತೊಟ್ಟೆಲ್ಲ ಸಮ ಅದ ನಿಮಗೆ ನೋಡ್ರಿ. ಇಲ್ಲಿಂದ ಬರೀ ನೋಡಕ್ಕೆ ಎರಡೇ ತೊಟ್ಟು ಥರ ಕಾಣ್ತಾವು, ಆ ಕಡೆ ಈ ಕಡೆ ಎರಡು ನಾಲ್ಕು ತೊಟ್ಟು ಸಮ ಐತಿ. ಆಮೇಲೆ ಚೆನ್ನಾಗೈತೆ ಹಸು. ಇದು ಬಾಬುಣ್ಣ ಹಲ್ಲು
ಹಾಲು ಕಡೆ ಅಲ್ರಿ ಇದು.
ಕಡೆಯಲ್ಲೇನ್ರಿ?
ಹ್ಞೂ ರೀ.
ಕಡೆಯಲ್ಲ. ಆಮೇಲೆ ಎಷ್ಟನೇ ಸೂಲ್ ರೀ?
ಈಗ ಇಳಿದ್ರೆ ಮೂರನೇ ಸುಲ್ ರೀ ಅದು.
ಈಗ ಇಳಿದ್ರೆ ಮೂರನೇ ಸೂಲು.
ಹ್ಞೂ ರೀ.
ಈಗ ಇಳಿದ್ರೆ ಮೂರನೇ ಸೂಲು. ಆಮೇಲೆ ಎಷ್ಟು ಟೈಮ್ ಆಕತ್ರಿ ಇಳಿಯಾಕೆ?
ಇನ್ನೊಂದು ಹದಿನೈದು ದಿನ ಟೈಮ್ ಐತ್ರಿ.
ಇನ್ನೊಂದು ಹದಿನೈದು ದಿನ ಟೈಮ್ ಆಕತ್ರಿ.
ಹ್ಞೂ ರೀ.
ಹಾಂ ಹಾಂ, ಇನ್ನೊಂದು ಹದಿನೈದು ದಿನ ಟೈಮ್ ಅಂತ ನೋಡ್ರಿ ಸ್ನೇಹಿತರೆ ಅದು. ಆಮೇಲೆ ಏನು ಹೇಳ್ತೀರಿ ಹಾಲಿಂದ ಅಪೇಕ್ಷೆ ಅದಕ್ಕೆ?
ಇದು ಒಂದು ಎಂಟು ಹತ್ತು ಬರ್ತೈತೆ ರೀ ಇದು.
ಓಕೆ, ಹೊತ್ತಿಗೆ ಎಂಟು ಹತ್ತು ಬರ್ತದ್ರಿ, ಹೊತ್ತಿಗೆ ಎಂಟು ಹತ್ತು.
ಹ್ಞೂ ರೀ.
ಆಮೇಲೆ ವ್ಯಾಪಾರ
ವ್ಯಾಪಾರ ಇದಕ್ಕೆ ತೊಂಬತ್ತೈದು ಹೇಳ್ತೀವಿ ರೀ.
ತೊಂಬತ್ತೈದು ಸಾವಿರ ಹೇಳ್ತೀರಿ.
ಹ್ಞೂ ರೀ.
ಓಕೆ, ಫೈನಲ್ ರೀ?
ಹೆಚ್ಚು ಕಮ್ಮಿ ಕೊಡ್ತೀವಿ ರೀ ಬಂದ ಮೇಲೆ.
ಹೆಚ್ಚು ಕಮ್ಮಿ ಕೊಡ್ತೀರಿ.
ಹ್ಞೂ.
ಓಕೆ, ಸರಿ ಸ್ನೇಹಿತರೆ, ಹಂಗಾರೆ ಸರಿ ಅಣ್ಣ.
ಇಲ್ಲಿ ಬಂದು ಆಕಳ ನೋಡಿದ್ರಿ.
ಆಮೇಲೆ ಇನ್ನೊಂದು ಹಸು ಬಗ್ಗೆ ಹೇಳ್ರಿ ಮಾಹಿತಿ. ಓಕೆ ಸ್ನೇಹಿತರೆ, ಇಲ್ಲಿ ಫಸ್ಟ್ ಒಂದು ಟೋಟಲ್ ನಾಲ್ಕು ಹಸು ಫಸ್ಟಿಗೆ ತರ್ಸಿ ನೋಡ್ರಿ ಸ್ನೇಹಿತರೆ.
ಪಕಡೆ ಹ್ಯಾಚ್ ಪಕಡೆ ಹ್ಯಾಚ್.
ಆಮೇಲೆ ಬರ್ತಾ ಬರ್ತಾ ಹೇಳ್ತಾ ಹೋಗ್ತೀನಿ ನಾನು ಮಾಹಿತಿನ ನೋಡ್ರಿ. ಆ ಕಡೆ ಹೋಗಪ್ಪ, ಆ ಕಡೆ ಹೋಗಿ, ಆ ಸೈಡ್.
ಇದ್ರ ಇದ್ರ
ಸ್ನೇಹಿತರೆ, ಇದು ಮಸ್ತ್ ಐತಿ ನೋಡ್ರಿ ಹಸು. ಇದು ಕೂಡ ಆಕ್ಟಿವ್ ಐತಿ, ಚೆನ್ನಾಗಿ ಸ್ಟ್ರಾಂಗ್ ಐತಿ ಭಾಳ. ಕಾಲ್ಗಿಲ್ಲ ನೋಡ್ರಿ ನೀವು, ಇದ್ರದ್ದು ಥೈಸ್ ಏನು ಇದಾವಲ್ಲ ಇವು ಇವು ಸ್ಟ್ರಾಂಗ್ ಐತಿ ಅದ ರೀ.
ಇವು ಹೊಲ ಮನೆಗೆ ಅಡ್ಡಾಡಿ ಮೇವ್ರಿ ಇವು.
ಇಲ್ಲ ಗಟ್ಟಿ ಐತ್ರಿ ಹಸು, ಹಸು ಮಾತ್ರ ಗಟ್ಟಿ ಐತಿ.
ಹ್ಞೂ.
ಆಮೇಲೆ ಇನ್ಸ್ ಬ್ಯಾಕ್ ಸೈಡ್ ನೋಡ್ರಿ ಸ್ನೇಹಿತರೆ, ಸೊಂಟ ಗಿಂಟ ಎಲ್ಲ ಆಗಲ್ ಐತಿ, ಭಾಳ ಗಟ್ಟಿ ಐತಿ ಹಸು. ಆಮೇಲೆ ತೊಡಿ ನೋಡ್ರಿ ಸ್ನೇಹಿತರೆ, ತೊಡಿ ಆಲ್ರೆಡಿ ಇನ್ನೂ ಇನ್ನೂ ಮಾಡೋದಲ್ರಿ ತೊಡಿ ಅಲ್ಲ, ಮಸ್ತ್ ಆಕತ್ ನೋಡ್ರಿ ಸ್ನೇಹಿತರೆ ಇದು ತೊಡಿ.
ಇನ್ನೂ ಬರ್ತೈತ್ರಿ, ಇನ್ನೂ ಹದಿನೈದು ದಿನ ಟೈಮ್ ಐತ್ರಿ.
ಆಮೇಲೆ ಹಲ್ಲು ಎಷ್ಟು ಹಲ್ರಿ ಇದು?
ಇದು ಆರಲ್ರಿ ಇದು.
ಆರು ಹಲ್ಲು, ಆರು ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ.
ಹಾಂ.
ಆಮೇಲೆ ಇದಕ್ಕೆ ಇದು ಹಾಂ ರೀ.
ಇನ್ನೂ ತೊಡಿ ಭಾಳ ಬರ್ತೈತ್ರಿ ಇದು.
ಆಮೇಲೆ ಎಷ್ಟನೇ ಸೂಲ್ ರೀ?
ಈಗ ಇಳಿದ್ರೆ ಮೂರನೇದ್ರಿ ಇದು.
ಈಗ ಇಳಿದ್ರೆ ಮೂರನೇದು, ಈಗ ಈಗ ಇಳಿದ್ರೆ ಮೂರನೇ ಸೂಲು.
ಹಾಂ. ಹ್ಞೂ ರೀ.
ಎಷ್ಟು ಟೈಮ್ ಆಕತ್ರಿ ಇಳಿಯಕ್ಕೆ?
ಹದಿನೈದು ದಿನ ಟೈಮ್ ಐತ್ರಿ.
ಎಷ್ಟು ರೀ?
ಹದಿನೈದು ದಿನ.
ಹದಿನೈದು ದಿನ, ಹದಿನೈದು ದಿನ ಟೈಮ್ ಅಂತ ನೋಡ್ರಿ ಸ್ನೇಹಿತರೆ ಇದು.
ಹ್ಞೂ.
ಆಮೇಲೆ ಏನು ಹೇಳ್ತೀರಿ ಹಾಲಿಂದ ಅಪೇಕ್ಷೆ?
ಇದು ಏಳು ಎಂಟು ಐತ್ರಿ.
ಏಳು ಎಂಟು ಲೀಟ್ರ್ ಹೊತ್ತಿಗೆ ಏಳು ಎಂಟು ಲೀಟ್ರ್ ಸ್ನೇಹಿತರೆ.
ಹ್ಞೂ ರೀ.
ಅದು ಮೊಲಿ ತೊಟ್ಟು ನೋಡಿದ್ರಲ್ಲ, ಸಮ ಅದಾವ ಸ್ನೇಹಿತರೆ ಇದ್ರು ಕೂಡ. ಆಮೇಲೆ ನರ ನೋಡ್ರಿ ಸ್ನೇಹಿತರೆ, ನರ ನರ ಎಲ್ಲ ಚೆನ್ನಾಗದಾವ, ಮಸ್ತ್ ಐತೆ ಹಸು ಕೂಡ ಇದನ್ನು. ಆಮೇಲೆ ಏನು ಹೇಳ್ತೀರಿ ಅದಕ್ಕೆ ವ್ಯಾಪಾರ?
ಇದಕ್ಕೆ ತೊಂಬತ್ತೆಂಟು ಹೇಳ್ತೀವಿ ರೀ.
ತೊಂಬತ್ತೆಂಟು ಸಾವಿರ, ತೊಂಬತ್ತೆಂಟು ಸಾವಿರ ಅಂತ ನೋಡ್ರಿ ಸ್ನೇಹಿತರೆ.
ಹ್ಞೂ ರೀ.
ಹೆಚ್ಚು ಕಮ್ಮಿ ಕೊಡ್ತೀರಿ?
ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀವಿ ರೀ.
ಹಾಂ ಹಾಂ, ಓಕೆ ರೀ, ಸರಿ ರೀ. ಆಮೇಲೆ ತೋರಿಸ್ರಿ ಇನ್ನೊಂದು ಹಸು ಬಾಬಣ್ಣ.
ತೊಗೊಂಬರ್ರಿ.
ಎಸ್ಲೆ ಓಚ್ಲೆ.
ಮತ್ತು ನೋಡ್ರಿ ಸ್ನೇಹಿತರೆ, ಇನ್ನೊಂದು ಹಸು ಹೆವಿ ಐತಿ ಇದು ಹಸು, ಭಾಳ ಮಸ್ತ್ ಐತಿ ನೋಡ್ರಿ. ಇದು ಆಲ್ ಬ್ಲ್ಯಾಕ್ ಏನ್ರಿ?
ಇವ ಹಾಲು ಬ್ಲಾಕ್ ರೀ ಅದ.
ಹಾಂ ಹಾಂ ರೀ, ಆಲ್ ಬ್ಲ್ಯಾಕ್ ಅಂತ ನೋಡ್ರಿ ಸ್ನೇಹಿತರೆ. ಇದು ಹಸು ಮಸ್ತ್ ಐತಿ, ಇದು ಕೂಡ ಭಾಳ ಸ್ಟ್ರಾಂಗ್ ಐತಿ. ಆಮೇಲೆ ಸ್ನೇಹಿತರೆ, ಈ ಬ್ಯಾಚ್ ಒಳಗೆ ಬಂದಿರುವಂಥ ಹಸುಗಳು ಎಲ್ಲವೂ ಚೆನ್ನಾಗದವು, ಯಾವುದೇ ಪ್ರಾಬ್ಲಮ್ ಇಲ್ಲದೆ ಇರೋವಂಥವು, ಎಲ್ಲವೂ ಕೂಡ ಆ್ಯಕ್ಟಿವ್ ಅದಾವು. ಆಮೇಲೆ ಇಷ್ಟು ಹಸುಗಳು ನೋಡಿದ್ರಲ್ಲ ಇವಾಗ, ಇದ್ರದ್ದು ನೋಡ್ರಿ ಮೊಲಿ ತೊಟ್ಟು ಎಲ್ಲ ಪ್ರತಿಯೊಂದು ಕೂಡ ಸಮ ಐತಿ. ಈ ಹಸುದು ಕೂಡ ಚೆನ್ನಾಗೈತಿ ಇದು. ಅಣ್ಣ, ಇದು ಹಲ್ಲು?
ಹಾಲು ಕಡೆಯಲ್ರಿ ಇದು.
ಕಡೆ ಹಲ್ಲು.
ಹ್ಞೂ ರೀ.
ಕಡೆ ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ ಇದು. ಓಕೆ, ಕಡೆ ಹಲ್ಲು. ಆಮೇಲೆ ಎಷ್ಟನೇ ಸೂಲ್ ರೀ?
ಮೂರನೇ ಸುಲ್ ರೀ ಇದು ಹೇಳಿದ್ರೆ.
ಮೂರನೇ ಸೂಲು. ಎಷ್ಟು ಟೈಮ್ ಆಗ್ಬೋದು ರೀ?
ಇದು ಹದಿನೈದು ದಿನ ಟೈಮ್ ಐತ್ರಿ.
ಹದಿನೈದು ದಿನ.
ಹ್ಞೂ.
ಓಕೆ, ಹದಿನೈದು ದಿನ ಟೈಮ್ ಅಂತ ನೋಡ್ರಿ ಸ್ನೇಹಿತರೆ ಇದು. ಆಮೇಲೆ ಏನು ಹೇಳ್ತೀರಿ ಹಾಲಿಂದ ಅಪೇಕ್ಷೆ?
ಇದು ಹನ್ನೆರಡು ಹತ್ತು ಹನ್ನೆರಡು ಹೇಳ್ಯಾರ ಇದು.
ಓಕೆ, ಇದು ಕೂಡ ಹತ್ತು ಹನ್ನೆರಡು ಹೇಳ್ತಿದ್ದಾರೆ ರೀ.
ಹ್ಞೂ.
ಹಾಂ ಹಾಂ ಹೊತ್ತಿಗೆ ಹತ್ತು ಹನ್ನೆರಡು ಅಂತ ನೋಡ್ರಿ ಸ್ನೇಹಿತರೆ.
ನನಗಲ್ಲ.
ಕೆಚ್ಚಲು ಕ್ವಾಲಿಟಿ ನೋಡ್ರಿ ಹೆಂಗೈತಿ, ಅಡರ್ ಕ್ವಾಲಿಟಿ ಮಸ್ತ್ ಐತಿ. ಆಮೇಲೆ ಮೊಲಿ ತೊಟ್ಟಕ್ಕೆ ನೋಡ್ರಿ ಸಮ ಅದಾವ, ಚೆನ್ನಾಗೈತಿ ಹಸು ಕೂಡ ಇದನ್ನು. ಆಮೇಲೆ ಓಕೆ, ತುಡಿನೂ ಎಲ್ಲ ಚೆನ್ನಾಗಿ ಮಾಡೈತಿ, ಚೆನ್ನಾಗೈತೆ ಹಸು.
ಹೌದು ಹೌದು.
ಆಮೇಲೆ ಹೇಳ್ತೀರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ ಒಂದು ಇಪ್ಪತ್ತು ಹೇಳ್ತೀವಿ ರೀ.
ಒಂದು ಇಪ್ಪತ್ತು.
ಹ್ಞೂ ರೀ.
ಓಕೆ, ಒಂದು ಲಕ್ಷದ ಇಪ್ಪತ್ತು ಸಾವಿರ ಅಂತ ನೋಡ್ರಿ ಸ್ನೇಹಿತರೆ. ಹಾಲಿಂದ ಎಷ್ಟು ಹೇಳಿದ್ರಿ ಅಣ್ಣ?
ಹತ್ತು ಹನ್ನೆರಡು ಐತ್ರಿ ಅದು.
ಹತ್ತು ಹನ್ನೆರಡು.
ಹ್ಞೂ.
ಓಕೆ, ಸರಿ ರೀ, ತೋರಿಸ್ರಿ ಇನ್ನೊಂದು ಹಸು.
ಇಲ್ಲೇ ಐತಿ ಬರ್ರಿ.
ಓಕೆ, ಆಯ್ತು ನೋಡ್ರಿ ಸ್ನೇಹಿತರೆ, ಇನ್ನೊಂದು ಇಲ್ಲಿ ನಮ್ಮ ನಾಲ್ಕನೇ ಹಸು. ಓಕೆ, ಇದು ಕೂಡ ಹೆವಿ ಐತಿ, ಮಸ್ತ್ ಐತಿ, ಚೆನ್ನಾಗಿ.
ಎ ಬಿ ಎಸ್ ರೀ ಇದು.
ಎ ಬಿ ಎಸ್ ಏನ್ರಿ?
ಇದು A B S.
A B S semen ಹಸು ರೀ ಇದು.
ಹ್ಞೂ.
ಎ ಬಿ ಎಸ್ ಸೀಮನ್ ಹಸು ಅಂತ ನೋಡ್ರಿ ಸ್ನೇಹಿತರೆ. ನಿಮಗೆ ಸ್ಟ್ರಕ್ಚರ್, ಪೋಸ್ಚರ್, ಅದರದ್ದು ಒಂದು ಹೆವಿ ಬಾಡಿ ನೋಡಿದ್ರು ಗೊತ್ತಾಗ್ತೈತಿ. ಯಾಕಂದ್ರೆ ನೋಡ್ರಿ ಇಲ್ಲಿ ಚೆನ್ನಾಗೈತಿ ಇದು ಹಸು. ಕಾಲು ನೋಡ್ರಿ ಸ್ನೇಹಿತರೆ, ಕಾಲೆಲ್ಲ ಸ್ಟ್ರಾಂಗ್ ಅದು, ಮಸ್ತ್ ಐತಿ ಹಸು ಭಾಳ. ಅಣ್ಣ, ಇದು ಹಲ್ಲು?
ಅಲ್ಲ ಕಡೆ ಎಲ್ಲ ಐತ್ರಿ ಅಣ್ಣಾರ.
ಕಡೆ ಹಲ್ಲು.
ಹಾಂ.
ಕಡೆ ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ ಅದು.
ಎಲ್ಲ ಕಡೆ ಅಲ್ರಿ.
ಹಾಂ ರೀ, ಓಕೆ, ಕಡೆ ಹಲ್ಲು.
ಹ್ಞೂ.
ಆಮೇಲೆ ಎಷ್ಟು ಟೈಮ್ ಆಕತ್ರಿ ಇಳಿಯೋಕೆ?
ಇದು ಒಂದು ಇನ್ನೂ ಒಂದು ವಾರ ಟ ಎಂಟು ದಿನ ಟೈಮ್ ಐತ್ರಿ.
ಎಂಟು ದಿನ ಟೈಮ್ ಐತಿ.
ಹ್ಞೂ ರೀ.
ಓಕೆ, ನೋಡ್ರಿ ಸ್ನೇಹಿತರೆ, ಇದ್ರದ್ದು ಕೂಡ ಮೊಲಿ ತೊಟ್ಟು ಸಮ ಅದಾವ ನೋಡ್ರಿ. ನೋಡ್ರಿ, ಎರಡು ಮೊಲಿ ಕಾಣಕತ್ತು, ಆ ಕಡೆ ಕಾಣಕತ್ತಿಲ್ಲ, ಅಂದ್ರೆ ಈಕ್ವಲ್ ಅದು, ಎಕ್ದಮ್ ಸಮ ಅದು ಮೊಲಿ ತೊಟ್ಟು. ಆಮೇಲೆ ಕಾಲು ಕೂಡ ಸ್ಟ್ರಾಂಗ್ ಅದಾವ, ಚೆನ್ನಾಗೈತಿ ಇದು ಹಸು.
ಕರೆ ಕೊಳಗ ರೀ.
ಕರೆ ಕೊಳಗ. ಹಾಂ ರೀ, ಹ್ಞೂ ರೀ.
ಎ ಬಿ ಎಸ್ ಆಕಳ ಇದ್ರಿ. ಹ್ಞೂ.
ಏನು ಹೇಳ್ತೀರಿ ಹಾಲಿಂದ ಅಪೇಕ್ಷೆ ಇದಕ್ಕೆ?
ಇದು ಹತ್ತು ಹನ್ನೆರಡು ಐತ್ರಿ ಇದು.
ಇದು ಹತ್ತು ಹನ್ನೆರಡು ಐತ್ರಿ.
ಹ್ಞೂ.
ಓಕೆ ಅಣ್ಣ. ಆಮೇಲೆ ವ್ಯಾಪಾರ?
ವ್ಯಾಪಾರ ಒಂದು ಐದು ಹೇಳ್ತೀವಿ ರೀ.
ಒಂದು ಲಕ್ಷದ ಐದು ಸಾವಿರ.
ಐದು ಸಾವಿರ ರೀ.
ಓಕೆ, ಹೆಚ್ಚು ಕಮ್ಮಿ ಕೊಡ್ತೀರಿ ಹಂಗಾರೆ?
ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀವಿ ರೀ. ಇಲ್ಲಿ ಬಂದು ವ್ಯಾಪಾರ ಕುಂತ್ರೆ ಹೆಚ್ಚು ಕಮ್ಮಿ ಕೊಡ್ತೀವಿ ರೀ.
ಹ್ಞೂ ರೀ. ಓಕೆ, ಸರಿ ಅಣ್ಣ, ಸರಿ ರೀ, ತೊಗೊಂಬರ್ರಿ ಅಣ್ಣ ಇನ್ನೊಂದು ಹಸು.
ಹ್ಞೂ.
ಓಕೆ, ನೋಡ್ರಿ ಸ್ನೇಹಿತರೆ, ಈ ಹಸು
ಎ ಬಿ ಎಸ್ ದವಣಿ ಅಂತಾರೆ ಇದಕ್ಕೆ ರೀ.
ಏನಂದ್ರಿ?
ಎ ಬಿ ಎಸ್ ದವಣಿ.
ಓಕೆ,
ಎ ಬಿ ಎಸ್ ದವಣಿ.
ಹಾಂ ರೀ,
ಹ್ಞೂ.
ಅಂದ್ರೆ ಎ ಬಿ ಎಸ್ ದೇವನಿ ಅಂದ್ರಿ?
ಇದು ಬ- ಗಟ್ಟಿ ಜಾತಿ ರೀ ಇದು.
ಹಾಂ ರೀ.
ಇದು ಇದ್ರದ್ದು ಹಾಲು ಎಮ್ಮೆ ಹಾಲು ಇದ್ದಂಗೆ ರೀ.
ಹಾಂ ರೀ, ಅಂದ್ರೆ ಫ್ಯಾಟ್ ಜಾಸ್ತಿ ಬರ್ತೈತೇನು ರೀ?
ಹ್ಞೂ, ಫ್ಯಾಟ್ ಜಾಸ್ತಿ ಬರ್ತೈತೆ ರೀ ಎಮ್ಮಿಕ್ಕಿಂತ ಮುಂದೆ ರೀ ಹಾಲು ಇದ್ರದ್ದು.
ಹ್ಞೂ ರೀ ಸ್ನೇಹಿತರೆ. ಹಾಂ ರೀ. ನೋಡಿರಿ ಸ್ನೇಹಿತರೆ, ಇದು ಫ್ಯಾಟ್ ಜಾಸ್ತಿ ಬರ್ತದಂತ, ಹಾಲು ಚೆನ್ನಾಗಿ ಬರ್ತೈತಿ ಅಂತಂದು ಹೇಳ್ತಿದ್ದಾರೆ. ಮಸ್ತ್ ಐತೆ ಹಸು ಕೂಡ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿ ಐತಲ್ರಿ ಭವಣ್ಣ ಇದು ನೋಡೋಕೆ ಜಾತಿ ಒಳಗೆ.
ಹಾಂ, ಡಿಫ್ರೆಂಟ್. ಹ್ಞೂ ರೀ, ಜಾತಿ ಒಳಗೆ.
ಓಕೆ ಸ್ನೇಹಿತರೆ, ಆಮೇಲೆ ಇದು ಹಲ್ಲು ರೀ?
ಅಲ್ಲ ಆರಲ್ಲ ಐತ್ರಿ ಇದು.
ಆರು ಹಲ್ಲು.
ಹಾಂ,
ಓಕೆ, ಆರು ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ ಇದು ಹಸು. ಆಮೇಲೆ ಏನು ಹೇಳ್ತೀರಿ ಇದಕ್ಕೆ? ಇದು ಹಾಲಿಂದ ಅಪೇಕ್ಷೆ
ಇದು ಹತ್ತು ಹನ್ನೆರಡು ಹೇಳ್ಯಾರ ರೀ ಅವರು.
ಹೊತ್ತಿಗೆ ಹತ್ತು ಹನ್ನೆರಡು.
ಹ್ಞೂ,
ಹಾಂ ಹಾಂ ಓಕೆ ಸ್ನೇಹಿತರೆ, ನೋಡ್ತಿರ್ಬೋದಲ್ಲ ಕೆಚ್ಚಲು ಕ್ವಾಲಿಟಿ, ನೀವು ಅಡರ್ ಕ್ವಾಲಿಟಿ ನೋಡ್ರಿ, ನಿಮ್ಮ ಮುಂದೆ ಐತಿ, ಮಸ್ತ್ ಐತಿ, ಒಳ್ಳೆ ಅಡರ್ ಕ್ವಾಲಿಟಿ ನೋಡ್ರಿ. ತೊಡಿ ನೋಡ್ರಿ ಸ್ನೇಹಿತರೆ, ಆಲ್ರೆಡಿ ಇವಾಗಲೇ ಹೆಂಗೈತಿ, ಒಳ್ಳೆ ಮಸ್ತ್ ತೊಡಿ ಮಾಡ್ತೀನಿ. ಎಷ್ಟು ಟೈಮ್ ಆಗದ್ರಿ ಇಳಿಯಾಕೆ ಇನ್ನು?
ಇನ್ನೂ ಒಂದು ಹತ್ತು ದಿನ ಟೈಮ್ ಐತ್ರಿ ಇದು.
ಹತ್ತು ದಿನ ಟೈಮು.
ಹ್ಞೂ ರೀ.
ಓಕೆ, ಆಮೇಲೆ ಏನು ಹೇಳ್ತೀರಿ ವ್ಯಾಪಾರ?
ಇದಕ್ಕೆ ಒಂದು ಐದು ಹೇಳ್ತೀವಿ ರೀ.
ಒಂದು ಲಕ್ಷದ ಐದು ಸಾವಿರ ಹೇಳ್ತೀರಿ.
ಹ್ಞೂ, ಇನ್ನೂ ತುಡಿ ಭಾಳ ಬರ್ತೈತೆ ರೀ ಇದು.
ಓಕೆ, ಹ್ಞೂ ರೀ, ಇನ್ನೂ ಚೆನ್ನಾಗಿ ಮಾಡೋದ ತುಡಿ.
ಅದು ಹ್ಞೂ, ಇನ್ನೂ ಚೆನ್ನಾಗಿ ತುಡಿ ಬರ್ತೈತಿ.
ಹ್ಞೂ ರೀ.
ಹ್ಞೂ, ಎಲ್ಲಾರು ಕೈ ಇಡ್ರಿ, ಏನು ಮಾಡೋದಿಲ್ಲ.
ಹ್ಞೂ ರೀ. ಓಕೆ, ಹಲ್ಲು ಎಷ್ಟು ಅಂದ್ರಲ್ಲ ಅಣ್ಣ ಇದಕ್ಕೆ?
ಇದು ಆರಲ್ಲ ರೀ.
ಆರಲ್ಲ ಎಲ್ಲವೂ ಎಲ್ಲ ಅಲ್ಲ ತಂದಿರೋ ಇವತ್ತು ಆರಲ್ಲಿ ಇನ್ನೂ ಅದ ರೀ ಆಲ್ಮೋಸ್ಟ್.
ಹ್ಞೂ, ಆರಲ್ಲ ಕಡೆ ಅಲ್ಲ.
ಹ್ಞೂ ರೀ.
ಹ್ಞೂ, ಅದಾವ ರೀ.
ಓಕೆ, ಸರಿ ರೀ, ಸರಿ ಅಣ್ಣ. ಹಂಗಾದ್ರೆ ಇನ್ನೊಂದು ಹಸು ತೊಗೊಂಬರ್ರಿ ಅಣ್ಣ.
ಹ್ಞೂ,
ನೋಡಿರಿ ಸ್ನೇಹಿತರೆ, ಇದು ಹಸು ನೋಡ್ರಿ ಎಷ್ಟು ಯುನೀಕ್ ಐತಿ, ಭಾಳ ಮಸ್ತ್ ಐತಿ ಹಸು ಇದು. ಆಮೇಲೆ ಸ್ಪೆಷಲಿ ಇದ್ರದ್ದು ಅಡ್ಡರ್ ಕ್ವಾಲಿಟಿ ತೊಡಿ ಎಲ್ಲ ನೀವು ನೋಡ್ಬೋದು, ಎಷ್ಟು ಚೆನ್ನಾಗಿ ಮಾಡೈತಿ ಇದು.
ಕೈಲ
ಚೆನ್ನಾಗೈತಿ ಹಸು, ಭಾರಿ ಐತಿ ನೋಡ್ರಿ, ಮಸ್ತ್ ಐತಿ ಇದು ಹಸು. ಆಮೇಲೆ ಬಂತು ನೋಡ್ರಿ ಸ್ನೇಹಿತರೆ ಇನ್ನೊಂದು ನಮ್ಮ ಆರನೇ ಹಸು. ಓಕೆ ಅಣ್ಣ, ಇದು ಹಲ್ಲು?
ಇದು ಕಡೆ ಅಲ್ರಿ.
ಇದು ಕಡೆ ಅಲ್ಲ, ಕಡೆ ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ, ಇದು ಕಡೆ ಹಲ್ಲು.
ಹ್ಞೂ ರೀ.
ಆ್ಯಂಡ್ ಎಷ್ಟು ಟೈಮ್ ಆಗತ್ತಣ್ಣ ಇಳಿ ಇಳಿಯೋಕ್ಕೆ?
ಇನ್ನೂ ಒಂದು ವಾರ ಟೈಮ್ ಐತ್ರಿ ಇದಕ್ಕೆ, ಎಂಟು ದಿನ.
ಹಾಂ ಹಾಂ ಸೂಲು ಅಣ್ಣ? ಸೂಲು
ಈಗ ಇಳಿದ್ರೆ ಮೂರನೇ ಸೂಲ್ ರೀ ಇದು.
ಇಳಿದ್ರೆ ಮೂರನೇ ಸೂಲ?
ಹ್ಞೂ ರೀ.
ಓಕೆ, ಇಳಿದ್ರೆ ಮೂರನೇ ಸೂಲು ಅಂತ ನೋಡ್ರಿ ಸ್ನೇಹಿತರೆ. ಓಕೆ, ಇಳಿದ್ರೆ ಮೂರನೇ ಸೂಲು ಅಂತಿದ್ದಾರೆ.
ಹ್ಞೂ, ಅಲ್ಲ
ಆಮೇಲೆ ಹಾಲಿಂದ ಏನು ಹೇಳ್ತೀರ ಅಣ್ಣ ಅಪೇಕ್ಷೆ ಇದಕ್ಕೆ?
ಇದಕ್ಕೆ ಎಂಟು ಹತ್ತು ಐತ್ರಿ.
ಎಂಟು ಹತ್ತು.
ಹ್ಞೂ,
ನೋಡ್ತಿರ್ಬೋದಲ್ಲ ಸ್ನೇಹಿತರೆ ಅಡ್ಡರ್ ಕ್ವಾಲಿಟಿ ನೀವು, ಎಂಟು ಹೊತ್ತಿಗೆ ಎಂಟು ಹತ್ತು ಅಂತಂದು ಹೇಳತ್ತಾರ. ಆಮೇಲೆ ಸ್ನೇಹಿತರೆ ಹಸುದು ನರ ನೋಡ್ರಿ, ನರ ಭಾಳ ಚೆನ್ನಾಗೈತಿ, ನರ ಒಳ್ಳೆ ನರ ಮಾಡೈತಿ ಹಸು ಇದು, ಭಾರಿ ಮಸ್ತ್ ಐತಿ. ತೊಡಿ ಕೂಡ ಚೆನ್ನಾಗಿ ಮಾಡೈತಿ ನೋಡ್ರಿ. ಹೇಳ್ತೀರಿ ಅಣ್ಣ ವ್ಯಾಪಾರ?
ಇದಕ್ಕೆ ತೊಂಬತ್ತೈದು ಹೇಳ್ತೀವಿ ರೀ.
ತೊಂಬತ್ತೈದು ಸಾವಿರ ಅಂತ ನೋಡ್ರಿ ಸ್ನೇಹಿತರೆ ಇದು ವ್ಯಾಪಾರ. ಓಕೆ, ಹಸು ನೋಡ್ರಿ ಹೆಂಗೆ ಚೆನ್ನಾಗಿ. ಓಕೆ ಅಣ್ಣ, ಸರಿ, ಇನ್ನೊಂದು ಹಸು ತೊಗೊಂಬರ್ರಿ ಅಣ್ಣ.
ಇಲ್ಲ ಐತ್ರಿ. ಕರ ಮ್ಯಾಗ ಅಡ್ಡಾಡಕತ್ತದಲ್ಲ ಎಷ್ಟೋ ಕರ ನೋಡಿ ಹೆಂಗೆ ಬಂದೈತಿ.
ಓಕೆ, ಬಂತು ನೋಡ್ರಿ ಅಣ್ಣ. ಇದೇನು ಆಲ್ ಬ್ಲ್ಯಾಕಾ ಏನು ರೀ?
ಇದು ಹಾಲು ಬ್ಲಾಕ್ ರೀ ಇದು.
ಆಲ್ ಬ್ಲ್ಯಾಕ್ ರೀ.
ಹ್ಞೂ,
ಓಕೆ, ಆಲ್ ಬ್ಲ್ಯಾಕ್ ಹಸು ನೋಡ್ರಿ ಸ್ನೇಹಿತರೆ, ಇದು ಚೆನ್ನಾಗೈತಿ.
ಇದು ಹೊಲಕ್ಕೆ ಅಡವಿ ಎಲ್ಲ ಅಡ್ಡಾಡ್ತೈತ್ರಿ ಇದು.
ಹ್ಞೂ ರೀ ಸ್ನೇಹಿತರೆ, ನೋಡ್ರಿ ಇದು ಒಳ್ಳೆ ಗಟ್ಟಿ ದನ ಐತಿ ನೋಡ್ರಿ ಇದು. ಕಾಲ್ಗೀಲೆಲ್ಲ ಚೆನ್ನಾಗಿ ಒಳ್ಳೆ ಸ್ಟ್ರಾಂಗ್ ಅದಾವು. ಆಮೇಲೆ ಇದನ್ನ ನೀವು ಹಳ್ಳಿ ಗಿಳ್ಳಿ ಒಳಗೆ ಮೇಯ್ಸಾಕೆ ಆರಾಮ್ ಅದನ್ನು ಮೇಯಕ್ಕೆ ಬಿಟ್ಟು ಓಡಾಡಿಸಿ ಮೇಯ್ಸಾಕೆ ಚೆನ್ನಾಗೈತೆ ದನ ಇದು. ಒಳ್ಳೆ ತೋಟದಾಗಿ ಕಟ್ಟಿ ಕೂಡ ಮೇಯ್ಸಾಕೆ ನೀವು ಹುಲ್ಲ ಬಿಟ್ಟು ಮಸ್ತ್ ಐತಿ ಹಸು. ಆಮೇಲೆ ಅಣ್ಣ ಇದು ಹಲ್ಲು?
ಅಲ್ಲಿ ಕಡೆ ಅಲ್ರಿ.
ಇದು ಕಡೆ ಅಲ್ಲ, ಕಡೆ ಹಲ್ಲ.
ಹ್ಞೂ ರೀ.
ಓಕೆ. ಆಮೇಲೆ ಎಷ್ಟು ಟೈಮ್ ಆಕತ್ರಿ ಇಳಿಯಾಕೆ ಇನ್ನೂ ಇದು?
ಇನ್ನೂ ಒಂದು ವಾರ ಟೈಮ್ ಐತ್ರಿ.
ಇನ್ನೂ ಒಂದು ವಾರ. ಎಷ್ಟನೇ ಸೂಲ್ ರೀ?
ಈಗ ಇಳಿದ್ರೆ ಮೂರನೇ ಸುಲ್ ರೀ.
ಓಕೆ ರೀ ಸ್ನೇಹಿತರೆ, ಇದ್ರದ್ದು ಅಡ್ಡರ್ ಕ್ವಾಲಿಟಿ ನೋಡ್ರಿ, ಮೊಲಿ ತೊಟ್ಟೆಲ್ಲ ನೋಡ್ರಿ ಎಷ್ಟು ನೀಟ್ ಅದಾವು, ಚೆನ್ನಾಗದವು, ಎಲ್ಲ ಸಮ ಅದಾವು ಮೊಲಿ. ಹ್ಞೂ ಚೆನ್ನಾಗೈತೆ ನೋಡ್ರಿ. ತುಡಿನೂ ಕೂಡ ಒಳ್ಳೆ ಚೆನ್ನಾಗಿ ಮಾಡೈತಿ, ಇನ್ನೂ ತುಡಿ ಮಾಡ್ಬೋದು ಇದು. ಓಕೆ. ಆಮೇಲೆ ಏನು ಹೇಳ್ತೀರಿ ಹಾಲಿಂದ ಅಪೇಕ್ಷೆ ಇದು?
ಇದು ಆರು ಏಳು ಬರ್ತೈತೆ ರೀ.
ಆರು ಏಳು ಹೊತ್ತಿಗೆ ಆರು ಏಳು ಲೀಟ್ರು.
ಹ್ಞೂ ಹ್ಞೂ ರೀ.
ಸರಿ ಅಣ್ಣ. ಆಮೇಲೆ ವ್ಯಾಪಾರ?
ವ್ಯಾಪಾರ ಎಂಬತ್ತೈದು ಹೇಳ್ತೀವಿ ರೀ.
ವ್ಯಾಪಾರ ಎಂಬತ್ತೈದು ಸಾವಿರ ರೂಪಾಯಿ ಹೇಳ್ತೀರಿ.
ಹ್ಞೂ ರೀ ಹ್ಞೂ ರೀ.
ಓಕೆ ಅಣ್ಣ, ಸರಿ ರೀ. ಆಮೇಲೆ ತೊಗೊಂಬರ್ರಿ ಅಣ್ಣ ಇನ್ನೊಂದು ಹಸು. ಓಕೆ ನೋಡ್ರಿ ಸ್ನೇಹಿತರೆ, ಇದ್ರದ್ದು ವಾಕಿಂಗ್ ಸ್ಟೈಲ್ ಎಲ್ಲ ಪ್ರತಿಯೊಂದು ಕೂಡ ಅಬ್ಸರ್ವ್ ಮಾಡಿರಿ.
ಓ ಪಾಡಿ ಪಕಡಗ ಲೇಗ ಹೋಚಲ
ಚೆನ್ನಾಗೈತೆ ಹಸು ಇದು, ಒಳ್ಳೆ ಹಸು ಐತಿ.
ದೇವ್ಸ್ಕೆ ಹಾತ್ ಮೇ
ತಂದಿರುವಂಥ ಹಸುಗಳು ಎಲ್ಲವೂ ಸ್ನೇಹಿತರೆ ಒಳ್ಳೆ ಚೆನ್ನಾಗಿರುವಂಥ ಹಸುಗಳೇ ತಂದಾರೆ, ಎಲ್ಲ ಆರೋಗ್ಯವಂತ ಹಸುಗಳೇ. ನೀವು ನೋಡಿದ್ರಲ್ಲ ಆವಾಗಲೇ ಕೂಡ ನಾನು ನಿಮಗೆ ಸ್ಟಾರ್ಟಿಂಗ್ ಫ್ರಂಟಲ್ಲಿಂದ ತೋರಿಸಿದ್ದೆ, ಎಲ್ಲವೂ ಹಸುಗಳು ಮೇವು ತಿಂತಿದ್ದು, ಮೆಲ್ಕು ಹಾಕ್ತಿದ್ದು. ಸೊ ಯಾವುದೇ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳಿಲ್ಲ, ಒಳ್ಳೆ ಮೇವು ತಿಂತಾವೆ. ಇಲ್ಲಿ ನೋಡ್ರಿ, ಇದು ಬಂತು ಒಂದು ಹಸು. ಅಣ್ಣ ಇದೇನು ಇನ್ನೂ ಪಡ್ಡೆನಾ ಇದು?
ಪಡ್ಡೆ ಅಲ್ರಿ, ಎರಡಲ್ಲ ಐತ್ರಿ ಇದು.
ಎರಡಲ್ಲ ಐತಾ?
ಹ್ಞೂ ರೀ. ಪಕಡದ್ರಗ್ಗೆ
ಈಗ ಎರಡಲ್ಲಿಂದ ಅಂದ್ರೆ ಇದು ಒಂದೇ ಐತೆ ಅಣ್ಣ ಇದು?
ಇದು ಒಂದೇ ಸುಲ್ ರೀ ಈಗ ಇಳಿದ್ರೆ.
ಅಣ್ಣ ಫಸ್ಟ್ ಸೂಲು.
ಹ್ಞೂ ಹ್ಞೂ.
ಓಕೆ ನೋಡ್ರಿ ಸ್ನೇಹಿತರೆ, ಭಾರಿ ಐತಿ ಇದು, ಮಸ್ತ್ ಐತಿ ನೋಡ್ರಿ ಇದು ಹಸು. ಹೆಂಗೈತಿ ಅಂತಂದ್ರೆ ಭಾರಿ ಮಸ್ತ್ ಐತಿ ಸ್ನೇಹಿತರೆ.
ಇದು ಕಂಚಿಲದ್ರ
ನೋಡ್ರಿ, ಬರೀ ತಿಂಡಿ ತಿನ್ನಕ್ಕೆ ಹುಡ್ಕಾಡ್ತೈತಿ ಹಸು ಇದು.
ಕನಗಲ ಆ ಕರ ಹಾಕೈತಲ್ಲ, ಕರ ಆಕಳಿಗೆ ಒಂದು ಸ್ವಲ್ಪ ಮೇವು ಹಾಕೋದು.
ಬಾಬು ಅಣ್ಣ ಇದು ಹಲ್ಲು ಎರಡಲ್ಲ ಅಂದ್ರಲ್ಲ?
ಹಾಂ, ಎರಡಲ್ಲ ಐತ್ರಿ ಇದು.
ಎರಡಲ್ಲು, ಆಮೇಲೆ ಮೊದಲನೇ ಸೂಲು, ಚೊಚ್ಚಲು ಸೂಲು ಅಂತ ನೋಡ್ರಿ ಸ್ನೇಹಿತರೆ, ಇದು ಫಸ್ಟ್ ಸೂಲು, ಫಸ್ಟ್ ಸೂಲು ಚೆನ್ನಾಗೈತಿ ನೋಡ್ರಿ, ಒಳ್ಳೆ ಮಸ್ತ್ ಆಕ್ಟಿವ್ ಐತಿ ಹಸು.
ಮೊದಲನೇ ಸುಲ್ ರೀ. ಹ್ಞೂ.
ಬಾಬು ಅಣ್ಣ ಇದು ಆರಾಮ ತೋಟದಾಗೆ ಅದಕ್ಕೆಲ್ಲ ಕಟ್ಕೊಳಕ್ ಒಳ್ಳೆ ಮಸ್ತ್ ಐತಲ್ಲ ಹಸು ಇದು, ಒಳ್ಳೆ ಮಸ್ತ್ ಆಕ್ಟಿವ್ ಐತಿ ಹಸು ಇದು, ಚೆನ್ನಾಗೈತಿ.
ಎಲ್ಲ ಎಲ್ಲಾರ ಹಾಂ ಎಲ್ಲ ಅಡ್ಡಾಡ್ರಿ. ಹ್ಞೂ.
ಎಷ್ಟು ಟೈಮ್ ಆಕತ್ರಿ ಇಳಿಯಕ್ಕೆ?
ಇನ್ನೂ ಒಂದು ಏಳೆಂಟು ದಿನ ಟೈಮ್ ಐತ್ರಿ ಅದು.
ಏಳೆಂಟು ದಿನ ಟೈಮ್ ಐತೇನ್ರಿ?
ಹ್ಞೂ ರೀ.
ಏಳೆಂಟು ದಿನ ಟೈಮ್ ಐತಂತ ನೋಡ್ರಿ ಸ್ನೇಹಿತರೆ ಇಳಿಯಾಕಿದ್ದು ಹಸು ಇನ್ನು ಏಳೆಂಟು ದಿನ ಟೈಮು. ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಆರು ಏಳು ಬರ್ತೈತ್ರಿ ಈಗ.
ಹ್ಞೂ ಹಾಂ ರೀ, ಹೊತ್ತಿಗೆ ಆರು ಏಳು ಹೊತ್ತಿಗೆ.
ಹ್ಞೂ, ಈ ಸೂಲಿಗೆ.
ಹ್ಞೂ ರೀ. ನೋಡ್ರಿ ಸ್ನೇಹಿತರೆ, ಒಳ್ಳೆ ನೋಡ್ರಿ ಇಲ್ಲಿ ಮೊಲಿ ತೊಟ್ಟೆಲ್ಲ ಎಕ್ದಮ್ ಸಮ ಅದಾವ.
ಇನ್ನು ನೆಕ್ಸ್ಟ್ ಬರ್ತೈತೆ ರೀ.
ಕೆಚ್ಚಲು ಕ್ವಾಲಿಟಿ ಮಾತ್ರ ಸೂಪರ್ ಐತೆ ಸ್ನೇಹಿತರೆ, ಮಸ್ತ್ ಐತಿ ಇದು ಹಸು ನೋಡ್ರಿ, ಚೆನ್ನಾಗೈತಿ. ಆಮೇಲೆ ಅಣ್ಣ ಇದಕ್ಕೆ ವ್ಯಾಪಾರ
ವ್ಯಾಪಾರ ಎಪ್ಪತ್ತೈದು ಹೇಳ್ತೀವಿ ರೀ.
ಎಪ್ಪತ್ತೈದು ಹೇಳ್ತೀರಿ. ಓಕೆ, ಹೆಚ್ಚು ಕಮ್ಮಿ ಆಗ್ತದಲ್ರಿ ಇಲ್ಲಿ ಬಂದು ಮಾತಾಡಿದ್ರೆ ಡೈರೆಕ್ಟ್.
ಹ್ಞೂ, ಹೆಚ್ಚು ಕಮ್ಮಿ ಆಗ್ತೈತೆ. ಹ್ಞೂ,
ಓಕೆ ಸರಿ ಅಣ್ಣ. ನೋಡ್ರಿ ಸ್ನೇಹಿತರೆ, ಅಣ್ಣ ತ ಇನ್ನೊಂದು ಹಸು ಹೌದ್ರಿ ಅಣ್ಣ, ಇದನ್ನು ಅಡ್ಡ ಮಾಡ್ರಿ ಒಂಚೂರು.
ಆಯ್ತು ರೀ. ಅಲ್ಲೇ
ಹಾಂ ಸೇಲ್ ಆಗೈತ್ರಿ ಇದು ಹಸು? ಓಕೆ, ಇದು ಹಸು ಸೇಲ್ ಹೌದ್ರಿ?
ಅವ್ರ್ಗ ತಗೊಂಡಾರ, ಅವ್ರ ತಗೊಂಡಾರ.
ಹಾಂ ಹಾಂ, ಹಸು ಸೇಲ್ ಆಗೈತೆ ಅಂತ ನೋಡ್ರಿ ಸ್ನೇಹಿತರೆ.
ಮೈಕ್ ದೇಂದೆ ಸರ್.
ಹಾಂ ಕೊಡ್ರಿ ಕೊಡ್ರಿ ಕೊಡ್ರಿ. ನೋಡ್ರಿ ಸ್ನೇಹಿತರೆ, ಹಸು ತಗೊಂಡಾರಂತೆ, ಬರ್ರಿ ಇಲ್ಲಿ ಮಾತಾಡ್ಸೋಣ ಅಣ್ಣರಿಗೆ, ಮಾಹಿತಿ ಕೇಳೋಣ ಏನಂತ. ಅಣ್ಣ ಅದು ಕ್ಲಿಪ್ ಐತೆ ನೋಡ್ರಿ ಅಣ್ಣ, ಕ್ಲಿಪ್ ಒತ್ತಕ್ಕಿ ಸಿಗಿಸ್ಕೊಳ್ರಿ ಶರ್ಟ್ ಹತ್ರ. ಹಾಂ ಓಕೆ ಅಣ್ಣ.
ಅವು
ನೋಡ್ರಿ ಸ್ನೇಹಿತರೆ, ಹಸು ಇದು ಭಾರಿ ಮಸ್ತ್ ಐತೆ ಹಸು. ಇದು ಎ ಬಿ ಎಸ್ ಥರನೇ ಐತೆ ನೋಡಕ್ಕೆ. ಅಣ್ಣ, ಇದು ಏನು ಹಸು ಯಾವ ಯಾವ ಊರವ್ರು ನೀವು?
ನಮ್ಮದು ಕೋಗನೂರು, ಗದಗ ಡಿಸ್ಟಿಕ್, ಶಿರಹಟ್ಟಿ ತಾಲೂಕು ಕೋಗನೂರು.
ಹಾಂ, ಗದಗ ಜಿಲ್ಲಾ. ಓಕೆ ಸ್ನೇಹಿತರೆ, ಗದಗ ಜಿಲ್ಲಾದಿಂದ ಬಂದಾರ ನೋಡ್ರಿ ಅವರು. ನಿಮ್ಮ ಹೆಸರು?
ಪ್ರೇಮ್ ಕುಮಾರ್.
ಪ್ರೇಮ್ ಕುಮಾರ್, ಗದಗ ಡಿಸ್ಟಿಕ್ ಅವರು. ಸರಿ ಅಣ್ಣ, ಟೋಟಲ್ ಎಷ್ಟು ತೊಗೊಂಡ್ರಿ ಹಸು ಅಣ್ಣ?
ಇವಾಗ ಎರಡು ತಗೊಂಡಿದ್ವಿ ಅಣ್ಣ.
ಎರಡು ಹಸು ತೊಗೊಂಡ್ರಿ, ಎರಡು ಹಸು ತೊಗೊಂಡ್ರಿ ಅಂತ ನೋಡ್ರಿ ಸ್ನೇಹಿತರೆ.
ಹಾಂ ಅಣ್ಣ.
ಏನ್ರಿ? ಹ್ಞೂ ಹ್ಞೂ ನೋಡ್ರಿ ಸ್ನೇಹಿತರೆ, ಆ ಹಸುದ ಅಡ್ಡರ್ ಕ್ವಾಲಿಟಿ ಎಲ್ಲ ಒಳ್ಳೆ ಚೆನ್ನಾಗಿರುವಂಥ ಹಸು ತೊಗೊಂಡ್ ತೊಗೊಂಡಾರ ಅಣ್ಣ. ಇವಾಗ ನಿಮಗೆ ಹೆಂಗೆ ಹಸು ಎಲ್ಲ ಭಾಳ ಇಷ್ಟ ಆತ?
ಹಾಂ, ಇಷ್ಟ ಆಯ್ತಣ್ಣ.
ಹ್ಞೂ ರೀ, ಎಲ್ಲ ಎರಡು ಹಸುನು ಇಷ್ಟ ಭಾಳ.
ಹಾಂ, ಇಷ್ಟ ಆಯ್ತಣ್ಣ, ಎಲ್ಲ ಚೆನ್ನಾಗೈತಣ್ಣ.
ಹ್ಞೂ ರೀ, ಹೆಂಗೆ ಅನಿಸ್ತು ಇಲ್ಲಿ ಬಂದು ನಿಮಗೆ ಬಾಬು ಅಣ್ಣಾರ ಕಡೆ?
ನಾವು ಒಂದು ಕಡೆ ಅಡ್ಡಾಡಿಲ್ಲ ಅಣ್ಣ. ಪ್ಯಾಟಿ, ತಾವಣಗಿ, ಲೋನಿ, ರಾಣೆಬೆನ್ನೂರು, ಹಾವೇರಿ, ಲಕ್ಷ್ಮೀಶ್ವರ ಎಲ್ಲದಕ್ಕಿಂತ ಒಂದು ಐದರಿಂದ ಹತ್ತು ಸಾವಿರ ಕಡಿಮೆ ಆಯ್ತು ಮತ್ತು ವ್ಯಾಪಾರ.
ಹಾಂ ರೀ. ಹ್ಞೂ ರೀ. ಹಾಂ. ಹ್ಞೂ ರೀ. ಹಾಂ, ಓಕೆ.
ಹ್ಞೂ
ಅಂದ್ರೆ ಬೇರೆ ಕಡೆ ಹೋಲಿಸಿದ್ರೆ ನಿಮಗೆ ಒಂದು ಐದು ಹತ್ತು ಸಾವಿರ ವ್ಯಾಪಾರ ಕಡಿಮೆ ಆಗೈತಿ ಅಂತಂದು ಹೇಳ್ತೀರಿ.
ಇಲ್ಲಿ ಕಡಿಮೆ ಕಡಿಮೆ. ಹಾಂ. ಹ್ಞೂ ಮತ್ತು ಆಕಳನು ಕ್ವಾಲಿಟಿ ಇದಾವೆ, ಚೆನ್ನಾಗಿದಾವೆ.
ಓಕೆ, ಸರಿ ರೀ. ಹ್ಞೂ ರೀ, ಆಕಳ ಕ್ವಾಲಿಟಿ ಇದಾವೆ.
ಹ್ಞೂ
ಸರಿ ರೀ, ಓಕೆ ಅಣ್ಣ. ಅಣ್ಣ, ಎಷ್ಟಕ್ಕಾಯ್ತದೆ ವ್ಯಾಪಾರ ನಿಮಗೆ?
ಇದು ಅಣ್ಣ ಎಂಬತ್ತೊಂದು ಸಾವಿರ ಆಯ್ತು.
ಎಂಬತ್ತೊಂದು ಸಾವಿರಕ್ಕೆ ವ್ಯಾಪಾರ ಆಯ್ತು.
ಹಾಂ ಹಾಂ ಒಟ್ಟು ಎರಡು ತಗೊಂಡಿದ್ದೀವಿ, ಒಂದು ಲಕ್ಷದ ಅರವತ್ತೆರಡು ಸಾವಿರ.
ಓಕೆ ಸ್ನೇಹಿತರೆ, ನೋಡ್ರಿ ಎಂಬತ್ತೊಂದು. ಹ್ಞೂ ರೀ, ನೋಡ್ರಿ ಸ್ನೇಹಿತರೆ, ಎಂಬತ್ತೊಂದು ಸಾವಿರಕ್ಕೆ ವ್ಯಾಪಾರ ಆಯ್ತಂತೆ. ಹಸು ಆ್ಯಕ್ಟಿವ್ ಐತಿ ನೋಡ್ರಿ ಸ್ನೇಹಿತರೆ, ಅದು ಭಾಳ ಅಂದ್ರೆ ಭಾಳ ಆ್ಯಕ್ಟಿವ್ ಐತಿ, ಚೆನ್ನಾಗೈತಿ ಹಸು, ಒಳ್ಳೆ ಒಳ್ಳೆ ಗಟ್ಟಿ ದನ ಐತಿ. ಆಮೇಲೆ ನರ ನೋಡ್ರಿ, ನರ ಕೂಡ ಮಸ್ತ್ ಒಳ್ಳೆ ನರ ಮಾಡೈತೆ ಹಸು ಇದು. ಇವರು ಏಯ್ಟಿ ಒನ್ ತೌಸಂಡಿಗೆ ತಗೊಂಡಾರ ಇದನ್ನು. ಮಸ್ತ್ ಐತೆ ಹಸು, ಚೆನ್ನಾಗೈತಿ. ಓಕೆ ಅಣ್ಣ, ಇನ್ನೊಂದು ಯಾವ್ದು ನಿಮ್ದು ಹಸು ನೀವು ತೊಗೊಂಡಿದ್ದು?
ಅಲ್ಲಿ ಮುಂದ್ಗಡೆ ಕರ ಹಾಕಿದೆ ಅಣ್ಣ, ಅದು ಹುರಿ ಕರ ಹಾಕಿದೆ.
ಬರ್ರಿ ಲೋಗನ. ಅದು ಕರ ಹಾಕೈತಲ್ಲ?
ಹಾಂ, ಕರ ಆಲ್ರೆಡಿ ಕರ ಹಾಕ್ತು, ಇವಾಗ ಹಾಕ್ತು. ತಗೊಂಡು ಒಂದು ಹತ್ತು ನಿಮಿಷಕ್ಕೆ ಕರ ಹಾಕ್ತು.
ಹಾಂ ಹಾಂ, ಹೌದ್ರಾ?
ಹ್ಞೂ
ಓಕೆ, ಅದು ಎಷ್ಟಕ್ಕಾಯ್ತು ನಾವು ವ್ಯಾಪಾರ?
ಅದು ಎಂಬತ್ತೊಂದು ಸಾವಿರ. ಎರಡು ಜೊತೆಲೇ ಮುಗಿಸ್ಕೊಂಡಿದ್ದು ಒಂದು ಲಕ್ಷದ ಅರವತ್ತೆರಡು ಸಾವಿರ.
ಅದು ಎಂಬತ್ತೊಂದು ಸಾವಿರ. ಹಾಂ ಹಾಂ ಹಾಂ, ಎರಡು ಎರಡು ಎಂಬತ್ತೊಂದು ಸಾವಿರಕ್ಕೆ ಒಂದೊಂದ್ರಂಗೆ ಮುಗಿಸ್ಕೊಂಡಿರಿ ಅಣ್ಣ.
ಹ್ಞೂ
ಓಕೆ, ನಿಮಗೆ ಹೆಂಗಣ್ಣ, ಹೆಂಗೆ ಸಂತ ಖುಷಿ ಐತ್ರಿ ಇಲ್ಲಿ ಬಂದು ಹಸು ತೊಗೊಂಡಿದ್ದಕ್ಕೆ?
ಏ ಫುಲ್ ಖುಷಿ ಆಯ್ತಣ್ಣ.
ಹಾಂ, ಸಂತೋಷ ಐತ್ರಿ, ಫುಲ್ ಖುಷಿ ಆಗೈತಿ.
ಹಾಂ,
ಓಕೆ, ಸರಿ ಅಣ್ಣ. ಸರಿ ಸ್ನೇಹಿತರೆ, ನೋಡಿದ್ರಲ್ಲ ಇವಾಗ ಇವರು ಕೂಡ ಒಬ್ರು ಕಸ್ಟಮರ್ ಬಂದು ಅವ್ರದ್ದು ಏನು ಅನಿಸಿಕೆ ಅಂತಂದು ಹೇಳ್ಕೊಂಡ್ರು. ಸರಿ ಸ್ನೇಹಿತರೆ, ಇವು ಏನಂದ್ರಿ, ಇದು ಫಸ್ಟ್ ಟೈಮ್ ಅಲ್ಲ ಹಂಗಾರೆ ಇಲ್ಲಿ ನೀವು?
ಒಂದು ಮೂರು ಟೈಮ್ ತಗೊಂಡು ಹೋಗಿದ್ದೀವಿ ಅಣ್ಣ, ಒಂದು ಮೂರು ಸರಿ ತಗೊಂಡು ಹೋಗಿದ್ದೀವಿ. ಇದು ಎಂಟನೇ ಆಕಳ. ಹಾಂ, ಫಸ್ಟ್ ಟೈಮ್ ಅಲ್ಲ.
ಇದು ಫಸ್ಟ್ ಟೈಮ್ ಅಲ್ಲ, ಇಲ್ಲಿ ನೀವು ಮೂರು ಸತಿ ತೊಗೊಂಡೋಗಿರಿ.
ಹಾಂ,
ಸೊ ತೊಗೊಂಡೋಗಿದ್ದೆಲ್ಲ ನಿಮಗೆ ಯಾವುದೇ ಎಲ್ಲ ವರ್ಕೌಟ್ ಆಗ್ಯಾವ, ಚೆನ್ನಾಗದಾವ, ಏನು ಸಮಸ್ಯೆಗಳು ನಿಮಗೆ ಬಂದಿಲ್ಲ.
ಎಲ್ಲ ವರ್ಕೌಟ್ ಆಗಿದೆ ಅಣ್ಣ. ಹ್ಞೂ ಏನು.
ನೋಡ್ರಿ ಸ್ನೇಹಿತರೆ, ಇವಾಗ ಒಬ್ರು ಕಸ್ಟಮರೇ ನಿಮ್ಗೆ ಇಲ್ಲಿ ಏನು ಅನ್ನೋದು ರಿವ್ಯೂ ಕೂಡ ಪ್ರತಿಯೊಂದು ಹೇಳ್ಕೊಡ್ತಿದ್ದಾರೆ. ಸೊ ಕಂಚರಗಟ್ಟಿ ಒಳಗೆ ಬರ್ರಿ ನೀವು. ಇವರು ಬಾಬು ಅಣ್ಣರು ಒಳ್ಳೆ ಭಾಳ ದೊಡ್ಡ ಹಸುವಿನ ವ್ಯಾಪಾರಸ್ಥರು, ಚೆನ್ನಾಗಿರುವಂಥ ಹಸುಗಳನ್ನ ತರ್ತಾರೆ ಸ್ನೇಹಿತರೆ. ಬರ್ರಿ, ಮಾತಾಡ್ರಿ. ಆಮೇಲೆ ಹೇಳುವಂಥ ರೇಟೇ ಆಗಿರಲ್ಲ ಫೋನಲ್ಲಿ, ನೀವು ಡೈರೆಕ್ಟಾಗಿ ಬಂದು ಇಲ್ಲಿ ನಿಂತು ಮಾತಾಡಿದರೆ ಅದು ಒಂದು ಒಳ್ಳೆ ಹಸುಗೆ ತಕ್ಕಂಗೆ ಒಳ್ಳೆ ಚೆನ್ನಾಗಿರೋ ಒಂದು ರೇಟ್ ಒಳಗಡೆ ನಿಮಗೆ ಹಸುಗಳು ಸಿಗ್ತವೆ ಸ್ನೇಹಿತರೆ. ಓಕೆ ಓಕೆ ಸ್ನೇಹಿತರೆ, ಬಂದು ನೋಡ್ರಿ, ಇನ್ನೂ ಎರಡು ಹಸುಗಳು, ಒಟ್ಟಿಗೆ ಎರಡು ಹಸುಗಳನ್ನ ತೊಗೊಂಬಂದ್ರು.
ಇಲ್ಲ ಪಕಡ್ದು ಹೋಗಿ ಜೋಡಕ್ ಜೋಡಕ್ ಪಕಡ್ದು ಹೋಗಿ.
ಮಸ್ತ್ ಇದಾವೆ ನೋಡ್ರಿ ಹಸುಗಳು, ಚೆನ್ನಾಗದವು ಎಲ್ಲವೂ. ಈ ಬ್ಯಾಚ್ ಒಳಗೆ ಯಾವ ಕೂಡ ಹಸುಗಳು.
ಇನ್ನು ಮೈಗೆ ತೊಳ್ದಿಲ್ರಿ ಅವಕ್ಕೆ.
ಹ್ಞೂ ರೀ, ಇನ್ನೂ ಮೈ ತೊಳೆದಿಲ್ಲ.
ಇನ್ನು ನಿನ್ನೆ ಬೆಳಗ್ಗೆ ಇವತ್ತು ಬೆಳಗ್ಗೆ ಮುಂಜಾನೆ ಬಂದಾವ್ರಿ, ನಾಳೆ ಫ್ರೆಶ್ ಆಗ್ತಾವ್ರಿ ಆಕಳ ಇವು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ, ಇನ್ನು ಮೈಗೆ ಎಲ್ಲ ತೊಳೆದು ಅವು ಸ್ವಲ್ಪ ರೆಸ್ಟ್ ಆದ್ಮೇಲೆ ಇನ್ನೂ ಫ್ರೆಶ್ ಆಕವಂದ್ರೆ.
ಇನ್ನೂ ಫ್ರೆಶ್ ಕಾಣ್ತಾವ್ರಿ.
ಹ್ಞೂ ರೀ.
ಹ್ಞೂ
ಓಕೆ ರೀ. ನೋಡ್ರಿ ಸ್ನೇಹಿತರೆ, ಅಣ್ಣ. ಆಮೇಲೆ ಈ ಹಸು ಎಷ್ಟನೇ ಸೂಲು ರೀ ಇದು?
ಈಗ ಇಳಿದ್ರೆ ಮೂರನೇ ಸುಲ್ ರೀ ಇದು.
ಮೂರನೇ ಸೂಲು. ಆಮೇಲೆ ಹಲ್ಲಣ್ಣ ಅದು?
ಹ್ಞೂ, ಕಡೆ ಅಲ್ರಿ.
ಇದು ಕಡೆ ಅಲ್ಲ, ಕಡೆ ಅಲ್ಲ ಅಂತ ನೋಡ್ರಿ ಸ್ನೇಹಿತರೆ ಇದು.
ಹ್ಞೂ,
ಆಮೇಲೆ ಹೌದ್ರಿ?
ಎ ಬಿ ಎಸ್ ರೀ ಇದು.
ಓಕೆ, ಹ್ಞೂ ರೀ.
ಹ್ಞೂ, ಎರಡು ಎ ಬಿ ಎಸ್ ರೀ ಇವು ಆಕಳ.
ಎರಡು ಏನು ರೀ?
ಹಾಂ,
ಎರಡು. ಓಕೆ, ಸರಿ ಅಣ್ಣ. ಆಮೇಲೆ ನೋಡ್ರಿ ಸ್ನೇಹಿತರೆ, ಇದ್ರ ತೊಡಿದ್ ನೋಡ್ರಿ, ಚೆನ್ನಾಗೈತೆ ಹಸು ಕೂಡ. ಇದನ್ನು ಇದು ನಿಮಗೆ ಊರಾಗ ಚೆನ್ನಾಗಿ ನೀವು ಮನ್ಯಾಗೆ ಕಟ್ಕೊಳ್ಳೋಕೆ ಹಸು ಇದು. ಹಾಲಿಗೆ, ಮನೆಗೆ ಹಾಲಿಗೆ ಆಗಲಿ ಅಥವಾ ನೀವು ಇನ್ನು ಮನೆಗೆ ಇಟ್ಕೊಂಡು ಅಥವಾ ಡೈರಿಗೆ ಹಾಕೋಕ್ಕಾಗಲಿ ಚೆನ್ನಾಗೈತೆ ಹಸು ಇದು. ಮಸ್ತ್ ಐತೆ ನೋಡ್ರಿ ಸ್ನೇಹಿತರೆ. ಹೊಲ್ದಾಗೂ ಬಿಡ್ಬೋದು ಇದನ್ನು, ಚೆನ್ನಾಗಿ ಮೇಯ್ತೈತೆ ಇದು, ಒಳ್ಳೆ ಓಡಾಡಿ ಮಸ್ತ್ ಐತೆ ಹಸು. ಆಮೇಲೆ ಅಣ್ಣ ಎಷ್ಟು ಟೈಮ್ ಆಕತ್ರಿ ಇಳಿಯೋಕೆ?
ಇನ್ನೂ ಒಂದು ವಾರ ಟೈಮ್ ಐತ್ರಿ ಇದಕ್ಕೆ.
ವಾರ. ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಇದು ಎಂಟು ಒಂಬತ್ತು ಐತ್ರಿ.
ಹೊತ್ತಿಗೆ ಎಂಟು ಒಂಬತ್ತು, ಹೊತ್ತಿಗೆ ಎಂಟು ಒಂಬತ್ತು ಅಂತ ನೋಡ್ರಿ ಸ್ನೇಹಿತರೆ.
ಹ್ಞೂ,
ನೋಡ್ರಿ ಇಲ್ಲಿ ಇದ್ರ ಕೆಚ್ಚಲು ಕ್ವಾಲಿಟಿ ನೋಡ್ರಿ ಸ್ನೇಹಿತರೆ, ಅಡ್ಡರ್ ಕ್ವಾಲಿಟಿನ ನಿಮಗೆ ಇಲ್ಲಿಂದ ಕ್ಲೀನಾಗಿ ಗೊತ್ತಾಕತ್ತಿ ಇದ್ರ ಅಡ್ಡರ್ ಕ್ವಾಲಿಟಿ ಹೆಂಗೈತಿ ಅಂತ. ಆಮೇಲೆ ಅಣ್ಣ ಇದು ವ್ಯಾಪಾರ
ವ್ಯಾಪಾರ ತೊಂಬತ್ತೈದು ಹೇಳ್ತೀವಿ ರೀ.
ತೊಂಬತ್ತೈದು ಸಾವಿರ, ತೊಂಬತ್ತೈದು ಸಾವಿರ ಅಂತ ನೋಡ್ರಿ ಸ್ನೇಹಿತರೆ ಇದು ವ್ಯಾಪಾರ.
ಹ್ಞೂ ರೀ.
ಹಸು ಚೆನ್ನಾಗೈತಿ ಸ್ನೇಹಿತರೆ, ಇದು ಹಸು ಮಸ್ತ್ ಐತಿ. ಆಮೇಲೆ ಇನ್ನೊಂದು ಐತಿ ನೋಡ್ರಿ ಇಲ್ಲಿ, ಒಳ್ಳೆ ಮಸ್ತ್ ಹಸು ಐತಿ ಇದು ಕೂಡ. ಇನ್ನೊಂದು ಹಸು, ಇದ್ರ ಬಗ್ಗೆ ಕೇಳೋಣ ಮಾಹಿತಿ. ಓಕೆ ಅಣ್ಣ, ಇದು ಹಲ್ಲಣ್ಣ?
ಇದು ಕಡೆ ಅಲ್ರಿ.
ಓಕೆ, ಇದು ಕಡೆ ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ, ಕಡೆ ಹಲ್ಲು.
ಹ್ಞೂ,
ಆ್ಯಂಡ್ ಎಷ್ಟನೇ ಸೂಲಣ್ಣ?
ಈಗ ಇಳಿದ್ರೆ ಮೂರನೇದು ರೀ ಇದು.
ಇಳಿದ್ರೆ ಮೂರನೇ ಸೂಲು. ಎಷ್ಟು ಟೈಮ್ ಆಕತ್ರಿ ಇಳಿಯೋಕೆ?
ಹ್ಞೂ, ಇನ್ನೂ ಒಂದು ವಾರ ಟೈಮ್ ಐತ್ರಿ.
ಇನ್ನೊಂದು ವಾರ, ಇನ್ನೊಂದು ವಾರ.
ಹ್ಞೂ,
ಓಕೆ ಸ್ನೇಹಿತರೆ ನೋಡ್ರಿ ಇಲ್ಲಿ ಇದ್ರದ್ದು ಅಟ್ರಾಕ್ಟಿವ್ ಪಾಯಿಂಟ್ ಏನ ನನಗೆ ಕಂಡಿದ್ದಂತಂದ್ರೆ ಇದ್ರ ತೊಡಿ ನೋಡ್ರಿ ಬರೀ, ಆಮೇಲೆ ಕೆಚ್ಚಲು ನೋಡ್ರಿ, ತೊಡಿ ಎಲ್ಲ ಹೆಂಗೆ ಮಾಡೈತಿ ಒಳ್ಳೆ. ಎಷ್ಟು ದಿನ ಅಂದ್ರೆ ಇಳಿಯೋಕೆ?
ಇನ್ನೂ ಒಂದು ವಾರ ಟೈಮ್ ಐತ್ರಿ.
ಒಂದು ವಾರ, ಒಂದು ವಾರ.
ಹ್ಞೂ,
ಓಕೆ ಸರಿ ಸ್ನೇಹಿತರೆ, ಒಳ್ಳೆ ತೊಡಿ ಮಾಡೈತಿ, ಇನ್ನೂ ಚೆನ್ನಾಗಿ ಮಾಡ್ತದೆ ಅನಿಸ್ತದೆ ತೊಡಿ ಇದು ಸ್ನೇಹಿತರೆ.
ಇನ್ನೂ ಭಾಳ ಬರ್ತೈತ್ರಿ, ನಡ್ಯಾಕ ಬರೋದಲ್ಲ ಇದಕ್ಕೆ.
ಹೌದಲ್ರಿ?
ಹ್ಞೂ,
ಒಳ್ಳೆ ಮಸ್ತ್ ಈಗ ಚೆನ್ನಾಗಿ ತೊಡಿ ಮಾಡೈತಿ ಇದು. ಆಮೇಲೆ ಅಣ್ಣ ಇದು ಹಾಲಿಂದ ಅಪೇಕ್ಷೆ ಏನು ಹೇಳ್ತೀರಿ?
ಎಂಟು ಹತ್ತು ಬರ್ತೈತ್ರಿ ಅದು.
ಹೊತ್ತಿಗೆ ಎಂಟು ಹತ್ತು, ಓಕೆ, ಎಂಟರಿಂದ ಹತ್ತು ಲೀಟ್ರ್.
ಹಾಂ, ನಾವು ಮೇಯ್ಸ್ದಂಗೆ ರೀ, ನಾವು ಹೆಂಗೆ ಮೇಯ್ಸ್ತೀವಿ ಹಂಗೆ ಹಾಲು ರೀ ಅವು.
ಹ್ಞೂ ರೀ. ಓಕೆ ರೀ. ನಾವು ಹೆಂಗೆ ಅದಕ್ಕೆ ತಿಂಡಿ ಕೊಡ್ತೀವಿ, ಹೆಂಗೆ ಅದ್ರ ಕಾಳಜಿ ಮಾಡ್ತೀವಿ, ಮೇಯಿಸ್ತೀವಿ ಅದ್ರ ಪ್ರಕಾರ.
ನಾವು ಕಣ್ ಹ್ಞೂ ಹಂಗೆ ಹಾಲು ರೀ.
ಹ್ಞೂ ರೀ, ಹ್ಞೂ ರೀ.
ಕಾಳಜಿ ಮೇನ್ ರೀ ಇವಕ್ಕೆ. ಹ್ಞೂ,
ಓಕೆ ಅಣ್ಣ. ಅಣ್ಣ ಇದು ಏನು ರೀ ವ್ಯಾಪಾರ?
ಈಗ ಒಂದು ಹತ್ತು ಹೇಳ್ತೀರಿ ರೀ.
ಒಂದು ಹತ್ತು. ಓಕೆ, ಒಂದು ಹತ್ತು ಅಂತ ನೋಡ್ರಿ ಸ್ನೇಹಿತರೆ.
ಹ್ಞೂ,
ಓಕೆ, ಒಂದು ಹತ್ತು, ಸರಿ. ಓಕೆ,
ಚಲ್ಲಕ್ಕೆ ಚಲ್
ಒಂದು ಲಕ್ಷದ ಹತ್ತು ಸಾವಿರ. ಓಕೆ ನೋಡ್ರಿ ಸ್ನೇಹಿತರೆ, ಅದು ಓಡಾಡ್ತಿರ್ಬೇಕಾದ್ರೆ ಅದ್ರ ಕೆಚ್ಚಲು ಗಿಚ್ಚಲು ಎಲ್ಲ ಹೆಂಗೈತಿ ಎಲ್ಲ ನೋಡ್ರಿ ಇಲ್ಲಿ ನಿಮಗೆ ಪ್ರತಿಯೊಂದು ಕೂಡ ಸ್ನೇಹಿತರೆ.
ಬೇಕಣ್ಣ ಹಾಕಂತೆ.
ಇಲ್ಲಿ ನೋಡ್ರಿ, ಇಲ್ಲಿ ನೀವು ಎಷ್ಟು ಜನ ಅದಾರ ನೋಡ್ರಿ ಇಲ್ಲಿ, ಖರೀದಿದಾರರಾಗಿರ್ಬೋದು, ಹಸುಗಳನ್ನ ತೊಗೊಳಕ್ ಬಂದವರಾಗ್ಲಿ, ಎಲ್ಲ ಎಷ್ಟು ಜನ ಇದ್ದಾರೆ, ಎಲ್ಲ ಅನುಕೂಲ ಐತಿ, ಒಳ್ಳೆ ಹಸುಗಳನ್ನ ತರ್ತಾರ. ಸೊ ಅದೇ ಕಾರಣಕ್ಕೂ ಜನ ಕೂಡ ಇಲ್ಲಿ ಅದೇ ಕಾರಣಕ್ಕೆ ಬರ್ತಾರೆ.
उसे भी हाथ करो, इसे भी हाथ, इसे भी हाथ करो.
ಹಾಂ ಸ್ನೇಹಿತರೆ ನೋಡ್ರಿ, ಇದೊಂದು ಹಸು, ಇನ್ನೊಂದು. ಅಣ್ಣ ಇದು ಹಲ್ಲು?
ಹಲ್ಲು ಹಚ್ಚಿಲ್ಲ ರೀ ಅದು ಇನ್ನೂ.
ಇದು ಇನ್ನೂ ಹಲ್ಲು ಹಚ್ಚಿಲ್ರಿ? ಓಕೆ ಸ್ನೇಹಿತರೆ, ಹಲ್ಲು ಮಾಡಿಲ್ಲ ಅಂತ ನೋಡ್ರಿ, ಇದು ಹಸು ಇನ್ನೂ ಹಲ್ಲೇ ಮಾಡಿಲ್ಲ ಅಂತಿದ್ದಾರೆ.
ಇಲ್ಲ ರೀ, ಹಲ್ಲು ಹಚ್ಚಿಲ್ಲ.
ಆಮೇಲೆ ಅಣ್ಣ ಎಷ್ಟನೇ ಸೂಲು ಇದು?
ಇದೇ ಫಸ್ಟ್ನೇ ಸುಲ್ ರೀ ಇಳಿದ.
ಫಸ್ಟ್ನೇ ಸೂಲು, ಚೊಚ್ಚಲು ಸೂಲು, ಹಲ್ಲು ಹಚ್ಚಿಲ್ಲ.
ಹ್ಞೂ ರೀ.
ಆಮೇಲೆ ಎಷ್ಟು ಟೈಮ್ ಆಕತ್ರಿ ಇಳಿಯಾಕೆ?
ಇನ್ನೂ ಒಂದು ವಾರ ಟೈಮ್ ಐತ್ರಿ.
ಇನ್ನೊಂದು ವಾರ, ಇನ್ನೊಂದು ವಾರ ಅಂತ ನೋಡ್ರಿ, ಇನ್ನೊಂದು ವಾರ ಟೈಮ್ ಆಕೈತಿ.
ಹ್ಞೂ.
ಆಮೇಲೆ ಸರಿ ಅಣ್ಣ, ಅದು ಕೆಚ್ಚಲು
ಹೌ
ಕೆಚ್ಚಲು ಕ್ವಾಲಿಟಿ ನೋಡ್ರಿ ಸ್ನೇಹಿತರೆ, ಚೆನ್ನಾಗೈತೆ. ಮೊಳಿ ತೊಟ್ಟು ಸ್ನೇಹಿತರೆ, ಸಮ ಇದು.
ಎ ಬಿ ಎಸ್ ಮಾಡಕ್ರಿ ಇದು.
ಎ ಬಿ ಎಸ್ ಮಣಕ ಏನ್ರಿ?
ಹ್ಞೂ ರೀ, A B S.
A B S ಮಣಕ ಅಂದ್ರೆ ಇನ್ನೂ ಸೈಜ್ ಆಗ್ತೈತ್ರಿ, ಇನ್ನೂ ಬೆಳಿತೈತಿ ಒಳ್ಳೆ.
ಇನ್ನೂ ಭಾಳ ಸೈಜ್ ಆಕೈತ್ರಿ, ಇನ್ನೂ ಒಂದೂರು ಎರಡು ಫೂಟ್ ಬರ್ತೈತೆ ರೀ.
ಹ್ಞೂ ರೀ, ಹ್ಞೂ ರೀ, ಇನ್ನೂ ಒಳ್ಳೆ ಬೆಳಿತೈತೆ ಹಂಗಾರೆ, ಹೈಟ್ ಆಗ್ತೈತಿ.
ಹ್ಞೂ. ಒಂದು ಹ್ಞೂ.
ಓಕೆ ರೀ. ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ ಇದಕ್ಕೆ?
ಈಗ ಆರು ಏಳು ಬರ್ತೈತೆ ರೀ ಫಸ್ಟ್ನೇ ಸೂಲ್.
ಆರು ಏಳು ಫಸ್ಟ್ ಸೂಲು, ಆರು ಏಳು ಬರ್ತೈತೆ ರೀ.
ಹ್ಞೂ.
ಓಕೆ ರೀ. ಆಮೇಲೆ ಇದಕ್ಕೆ ವ್ಯಾಪಾರ
ಇದಕ್ಕೆ ಒಂದು ಐದು ಹೇಳ್ತೀವಿ ರೀ.
ಒಂದು ಲಕ್ಷದ ಐದು ಸಾವಿರ ಹೇಳ್ತೀರಿ ವ್ಯಾಪಾರ. ಸರಿ ಅಣ್ಣ. ಆಮೇಲೆ ಇನ್ನೊಂದು ಹ್ಞೂ ರೀ, ಒಟ್ಟು ಡೈರೆಕ್ಟಾಗಿ ಬಂದು ಮಾತಾಡ್ಬೇಕು ನಿಮ್ಮ ಹತ್ರ, ಒಂದು ಒಳ್ಳೆ ರೇಟಿಗೆ ನೀವು ಚೆನ್ನಾಗಿ ಮಾಡಿಸ್ಕೊಡ್ತೀರಿ ಅವರಿಗೆ.
ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀವಿ ರೀ. ಇಲ್ಲೇ ಡೈರೆಕ್ಟಾಗಿ ನಮ್ಮ ಹತ್ರ. ಹಾಂ ಹಾಂ ಡೈರೆಕ್ಟಾಗಿ ಬರ್ಬೇಕು ರೀ.
ಓಕೆ ಸರಿ ಅಣ್ಣ.
ಬಂದ ಮೇಲೆ ಇಲ್ಲಿ ಕುಂತು ಮಾತಾಡ್ದಾಗ ಹೆಚ್ಚು ಕಮ್ಮಿ ಕೊಟ್ಟು ಕಳಿಸ್ತೀವಿ ರೀ, ವಾಪಸ್ ಕಳ್ಸಂಗಿಲ್ಲ ರೀ.
ಹ್ಞೂ ರೀ, ಸರಿ ರೀ. ಹ್ಞೂ ರೀ, ಓಕೆ.
ಹ್ಞೂ
ಒಟ್ನಲ್ಲಿ ಅವ್ರಿಗೆ ಒಂದು ಖುಷಿ ಆಗೋ ಒಂದು ರೇಟ್ ಪ್ರಕಾರನೇ ಅವ್ರಿಗೆ ನೀವು ಹಸುನ ಕೊಡ್ತೀರಿ.
ಹ್ಞೂ ಹ್ಞೂ ಹಾಂ.
ಓಕೆ ಸರಿ ಅಣ್ಣ. ಸರಿ ಅಣ್ಣ, ಇನ್ನೊಂದು ಹಸು ಹತ್ರ ಹೋಗೋಣ ಬರ್ರಿ.
ಇಲ್ಲಿ ಐತೆ ನೋಡಿರಿ.
ಯಾವ್ದು ರೀ?
ಅದು
ಹೌದ್ರಿ, ಬಂದೆ ತಡ್ರಿ. ಇದು ಇದೆ ಏನ್ರಿ ಕರ ಹಾಕಿದ್ದು ಈಗ ಇವ್ರು ತಗೊಂಡಿದ್ದು?
ಇದು ಇದು ಹ್ಞೂ.
ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ನೋಡ್ರಿ, ಇಲ್ಲಿ ಇವಾಗ ಜಸ್ಟ್ ಕರ ಹಾಕೈತಿದ್ದು.
ಇದು
ನಾನು ಕೂಡ ಬಂದಮೇಲೆ ಇದನ್ನ ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ, ಇದನ್ನ ಶಾರ್ಟ್ಸ್ ಮಾಡಿ ಹಾಕ್ತೀನಿ, ಶಾರ್ಟ್ಸ್ ಇದರಲ್ಲಿ ಚೆಕ್ ಮಾಡ್ಬೋದು.
ಇದು ಎರಡಲ್ಲ ಐತ್ರಿ ಮಣಕ.
ಇದು ಎರಡಲ್ಲೇನ್ರಿ?
ಹ್ಞೂ ರೀ.
ಹಾಂ ಹಾಂ ರೀ, ಎರಡಲ್ಲಿ ಮಣ್ಕ ಅಂತ ನೋಡ್ರಿ.
ಇದೇ ಚೊಚ್ಚಲ್ಗರ ರೀ ಅದು.
ಹಾಂ ರೀ, ಚೊಚ್ಚಲುಗರ.
ಹ್ಞೂ ಹ್ಞೂ.
ಓಕೆ, ಅದು ಹೋರಿ ಕರನ ಹೆಣ್ಗರ ರೀ ಈಗ ಹಾಕಿದ?
ಹೋರಿ ಕರ ರೀ, ಹೋರಿ ಕರ.
ಹೋರಿ ಕರ ಹಾಕೈತೇನ್ರಿ?
ಹ್ಞೂ.
ಓಕೆ, ಹೋರಿ ಕರ ಅಂತ ನೋಡ್ರಿ ಸ್ನೇಹಿತರೆ. ಓಕೆ ಸರಿ ಸ್ನೇಹಿತರೆ, ಬರ್ರಿ ಇಲ್ಲಿ ಹಸು ಐತಲ್ಲ, ಮಾಹಿತಿ ಕೇಳೋಣ ಇದ್ರ ಬಗ್ಗೆ. ಅಣ್ಣ ಇದು ಹಲ್ಲು?
ಇದು ಆರಲ್ಲ ಐತ್ರಿ.
ಇದು ಆರಲ್ಲ?
ಹ್ಞೂ ರೀ.
ಆರಲ್ಲ ಅಂತ ನೋಡ್ರಿ ಸ್ನೇಹಿತರೆ, ಆರು ಹಲ್ಲು. ಆಮೇಲೆ ಎಷ್ಟು ಟೈಮ್ ಆಗ್ಬೋದಣ್ಣ ಇದು ಇಳಿಯೋಕೆ?
ಇನ್ನೊಂದು ನಾಲ್ಕೈದು ದಿನ ಟೈಮ್ ಐತ್ರಿ ಇದು.
ಇನ್ನೊಂದು ನಾಲ್ಕೈದು ದಿನ ಟೈಮ್ ಐತಿ.
ಹ್ಞೂ ರೀ.
ಇನ್ನೊಂದು ನಾಲ್ಕೈದು ದಿನ ಟೈಮ್ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ ನೋಡ್ರಿ, ಇದು ಒಂದು ಸ್ವಲ್ಪ ಹಸು ಒಳ್ಳೆ ಚೆನ್ನಾಗಿ ಗಟ್ಟಿ ಹಸು ಐತಿ. ಸ್ವಲ್ಪ ನಿಮಗೆ ಒಂದು ಲೆಕ್ಕಕ್ಕೆ ಹಾಲು ಚೆನ್ನಾಗಿ ಕೊಡ್ತೈತಿ, ಆಮೇಲೆ ವಾತಾವರಣಕ್ಕೂ ಕೂಡ ಹೊಂದ್ಕೊಳ್ಳೋ ಹಸು ಐತಿ ಇದು.
ಎ ಬಿ ಎಸ್ ಮಣಕ ರೀ ಇದು.
ಎ ಬಿ ಎಸ್ ಮಣಕ ಐತಲ್ರಿ?
ಹ್ಞೂ ರೀ.
ಹ್ಞೂ ರೀ, ಚೆನ್ನಾಗೈತಿ ಒಳ್ಳೆ. ಆಮೇಲೆ ಸ್ನೇಹಿತರೆ ಕೆಚ್ಚಲು ಕ್ವಾಲಿಟಿ ನೋಡ್ರಿ, ಕೆಚ್ಚಲು ಬರೀ ಅಡ್ಡರ್ ಕ್ವಾಲಿಟಿ ನೋಡ್ರಿ, ಇವಾಗಲೇ ಹೆಂಗೈತಿ, ಮಸ್ತ್ ಐತಿ ಅಡ್ಡರ್ ಕ್ವಾಲಿಟಿ. ಅಣ್ಣ ಇದು ಗಬ್ಬ ಐತಲ್ಲ, ಎಷ್ಟು ಟೈಮ್ ಆಕತ್ರಿ ಇಳಿಯಾಕೆ?
ಹ್ಞೂ, ಗಬ್ಬ ಐತ್ರಿ ಇದು. ಇನ್ನೂ ಒಂದು ಐದಾರು ದಿನ ಐತ್ರಿ.
ಇನ್ನೊಂದು ಐದಾರು ದಿನ.
ಹ್ಞೂ.
ಸ್ನೇಹಿತರೆ ನೋಡ್ರಿ, ತೊಡಿ ನೋಡ್ರಿ, ಬರೀ ತೊಡಿ ಹೆಂಗೆ ಮಾಡೈತಿ ಇದು ಇವಾಗಲೇ. ಇನ್ನು ಈಗ ತೊಡಿ ಹೆಂಗೆ ಮಾಡೈತಿ ಅಂತ ಸ್ನೇಹಿತರೆ, ಮಸ್ತ್ ಮಾಡೈತಿ. ಇನ್ನೂ ಒಳ್ಳೆ ಚೆನ್ನಾಗಿ ಮಾಡತ್ತಲ್ರಿ ತೊಡಿ.
ಇನ್ನೂ ಭಾಳ ಬರ್ತೈತೆ ರೀ.
ಹ್ಞೂ, ಇನ್ನು ಕರ ಗಿರ ಹಾಕ್ತಪ್ಪ ಅಂದ್ರೆ ಒಳ್ಳೆ ಹೆವಿ ಆಕತ್ತಲ್ಲ ಕೆಚ್ಚಲು.
ಹಾಂ, ಹೆವಿ ಆಕೈತಿ. ಹ್ಞೂ.
ಓಕೆ ನೋಡ್ರಿ ಸ್ನೇಹಿತರೆ, ಮೊಲೆ ತೊಟ್ಟು ಕೂಡ ಸಮ ಇದಾವೆ ನೋಡ್ರಿ, ಮೊಲೆ ತೊಟ್ಟು ಈಕ್ವಲ್ ಇದಾವು, ನೋಡ್ತಿರ್ಬೋದು ನೀವು.
ಇದು ತೊಡಿ ಹಿಂಗೆ ಬರ್ತೈತೆ ರೀ ಎಲ್ಲ.
ಅಣ್ಣ.
ಇನ್ನೂ ಭಾಳ ಬರ್ತೈತೆ ತೊಡಿ.
ಹಾಂ ಅಣ್ಣ, ಏನು ಹೇಳ್ತೀರಿ ಹಾಲಿಂದ ಅಪೇಕ್ಷೆ ಇದಕ್ಕೆ?
ಮಲಿ ಗಿಲಿ. ಇದು ಏಳು ಎಂಟು ಬರ್ತೈತೆ ರೀ.
ಏಳು ಎಂಟು ಹೊತ್ತಿಗೆ, ಹೊತ್ತಿಗೆ ಏಳು ಎಂಟು.
ಹ್ಞೂ
ಆಮೇಲೆ ವ್ಯಾಪಾರ ಅಣ್ಣ?
ಇದು ತೊಂಬತ್ತೈದು ಹೇಳ್ತೀವಿ ರೀ.
ತೊಂಬತ್ತೈದು ಸಾವಿರ. ಓಕೆ, ತೊಂಬತ್ತೈದು ಸಾವಿರ ಅಂತ ನೋಡ್ರಿ ಸ್ನೇಹಿತರೆ.
ಹಾಂ,
ಮೇವು ತಿಂತ ಹಸು ಸ್ನೇಹಿತರೆ. ನೋಡ್ರಿ, ಹಾಲು ಚೆನ್ನಾಗಿ ಬರೋದು, ಒಳ್ಳೆ ಹಾಲು ಬರ್ತದೆ ಹಸು ಇದು, ತೊಗೋಬೋದು, ಮಸ್ತ್ ಐತಿ, ಚೆನ್ನಾಗೈತಿ. ಓಕೆ ಅಣ್ಣ, ಇನ್ನೊಂದು ಹಸು ಇನ್ನು ಎಷ್ಟಿದಾವೆ ರೀ?
ಅದು ಖಾಲಿ ಅದು ಅದು ಹಾಂ ಮುಗ್ದು.
ಮುಗಿದು ರೀ. ಮತ್ತು ಇವು ಈ ಕಡೆ?
ಅವು ಅದು ಅಲ್ರಿ.
ಓ, ಅವು ಇವನು ತೊಗೊಂಬಂದಿದ್ರಿ ಅಲ್ಲೇ.
ಹಾಂ,
ಓಕೆ ಸರಿ ಅಣ್ಣ. ನೋಡ್ರಿ ಸ್ನೇಹಿತರೆ, ಇವಾಗ ಹಸುಗಳು ಎಲ್ಲ ಮುಗಿದು ನಾವು ಪ್ರತಿಯೊಂದು ಹಸುಗಳ ಬಗ್ಗೆ ಮಾಹಿತಿ ಕೇಳಿದ್ವಿ ಇವಾಗ ಇಲ್ಲಿ ಕಂಚರಗಟ್ಟಿ ಗ್ರಾಮಕ್ಕೆ ಬಂದು.
ಬಂಜ ಮದನ.
ಸೊ ನೀವು ಕೂಡ ನೋಡಿದ್ರಿ, ಈ ಬ್ಯಾಚ್ ಒಳಗೆಲ್ಲ ಒಂದರಿಂದ ಒಂದು ಚೆನ್ನಾಗಿರುವಂಥ ಟಾಪ್ ಆ್ಯಂಡ್ ಟಾಪ್ ಹಸುಗಳೇ ತಂದಿದ್ದಾರೆ. ಎಲ್ಲ ಆ್ಯಕ್ಟಿವ್ ಇರುವಂಥ ಹಸುಗಳೇ ಇವೆ, ಚೆನ್ನಾಗಿ ಒಳ್ಳೆ ಹಾಲು ಕೊಡುವಂಥ ಹಸುಗಳು, ಗಟ್ಟಿ ದನಗಳವೆ. ನೋಡಿದ್ರಲ್ಲ, ಎಲ್ಲ ಎಲ್ಲ ರೀತಿ ಹಸುಗಳು ಸಿಗ್ತವೆ ನೋಡ್ರಿ. ಇಲ್ಲಿ ಜನ ಇವತ್ತು ಬಂದಾರ, ಭಾಳ ಜನ ಬಂದಾರ ಇವತ್ತು ಇಲ್ಲಿ ಕೂಡ. ಓಕೆ ಅಣ್ಣ, ಇದು ಇವಾಗ ಟೋಟಲ್ ಯಾವ ದಿನ ಬರ್ಬೇಕ್ರಿ ಇಲ್ಲಿ ನಿಮ್ಮ ಹತ್ರ ಹಸು ತಗೊಳಕ್ಕೆ?
ಶುಕ್ರವಾರ ಬರ್ಬೇಕು ರೀ.
ಶುಕ್ರವಾರ.
ಹ್ಞೂ, ಸೋಮವಾರ ಮಂಗಳವಾರ ಬರ್ಬೇಕು ರೀ.
ಹಾಂ ರೀ.
ಹ್ಞೂ, ಸೋಮವಾರ.
ಸೊ ಅಂದ್ರೆ ಸೋಮವಾರ ಮತ್ತು ಶುಕ್ರವಾರ.
ಹ್ಞೂ, ಶುಕ್ರವಾರ.
ಓಕೆ, ಹ್ಞೂ ರೀ. ಓಕೆ ಸ್ನೇಹಿತ, ಹಾಂ, ಪ್ರತಿದಿನಾನು ಇರ್ತವು.
ಪ್ರತಿದಿನಾನು ಸಿಗ್ತಾವೆ ರೀ ನಮ್ಮ ಹತ್ರ. ಹಾಂ ಹಾಂ,
ಏನಪ್ಪ ಈಗ ಹೊಸ ಸ್ಟಾಕ್ ಬೇಕು, ನಾ ಎಲ್ಲ ದನ ಚಾಯ್ಸ್ ಮಾಡಿ ತಗೋಬೇಕು ಅಂತಂದ್ರೆ ಸೋಮವಾರ ಬರ್ಬೇಕು ಇಲ್ಲ ಶುಕ್ರವಾರ ಬರ್ಬೇಕು ರೀ.
ಶುಕ್ ಶುಕ್ರವಾರ ಬರ್ಬೇಕು ರೀ.
ಓಕೆ ಸರಿ ಅಣ್ಣ, ನಿಮ್ಮದು ಫೋನ್ ನಂಬರ್ ಹೇಳ್ರಿ ಅಣ್ಣ.
ಸೋಮವಾರ nine seven three one two double eight zero five one.
Nine seven three one two double eight zero five one.
ಹ್ಞೂ ರೀ.
Okay ಸ್ನೇಹಿತರೆ, ನೋಡಿದ್ರಲ್ಲ, ಇವಾಗ ಒಬ್ರು ಕಸ್ಟಮರ್ ಕೂಡ ಮಾತಾಡಿದ್ರು, ಗದಗ ಜಿಲ್ಲಾದಾರ. ಅವ್ರು ಕೂಡ ತಮ್ಮ ಅನಿಸಿಕೆನ ಹೇಳ್ಕೊಂಡ್ರು, ನಾನು ಇದು ಫಸ್ಟ್ ಟೈಮ್ ಅಲ್ಲ, ಮೂರನೇ ಸತಿ ಬರಾಕತ್ತಾನಿ, ನನಗೆ ಭಾಳ ಖುಷಿ ಆಗೈತಿ ಇಲ್ಲಿ ತಗೊಂಡಿದ್ದು ಅಂತ ಸ್ನೇಹಿತರೆ. ಸೊ ಅದ್ರ ಬಗ್ಗೆ ಅಣ್ಣ, ಏನು ಇವತ್ತು ಗಿರಾಕಿ ಬಂದ್ರು ಹೇಳಿದ್ರು, ಮೂರನೇ ಸತಿ ಬಂದನ್ರಿ, ನನಗೆ ಇಲ್ಲಿ ಚಲೋ ಆಗೈತಿ ತಗೊಂಡಿದ್ದು, ನಾ ಅದಕ್ಕೆ ಇಲ್ಲಿ ಮತ್ತು ಇಲ್ಲೇ ಬಂದನಿ ಅಂತಂದ.
ಹ್ಞೂ, ಅವ್ರು ಹ್ಞೂ ಅವ್ರು ಆ ಕಡೆ ಎಲ್ಲ ಸಂತೆ ಅಡ್ಡಾಡಿ ಬಂದಾರ ರೀ ನಮ್ಮ ಹತ್ರ.
ಹ್ಞೂ ರೀ,
ನಮ್ಮ ಹತ್ರ ಚಲೋ ಆಗದಕ್ಕೆ ಬಂದಾರ ರೀ ಅವ್ರು.
ಹ್ಞೂ ರೀ, ಹ್ಞೂ ಎಲ್ಲ ಕಡೆ ಹೋಗಿ ಬ್ಯಾಸರಾಗಿ ನಿಮ್ಮ ಕಡೆಗೆ ಬಂದಾರಂದ್ರೆ.
ಚಲೋ ಇಲ್ಲ ಆಗ್ತಿದ್ರೆ ಬರ್ತಿದ್ದಿಲ್ಲ ರೀ. ಹಾಂ ಹಾಂ ರೀ.
ಹ್ಞೂ ರೀ, ಮೂರನೇ ಸತಿ ಅಂತಲ್ರಿ ನಿಮ್ಮ ಕಡೆ ಒಯ್ದಿರೋದು, ಯಾವುದೇ ಫಾಲ್ಟ್ ಏನೂ ಇಲ್ಲ ನಿಮಗೆ ಅಂತಂದ ಹೇಳಿದ್ರಿ ಅವರು.
ಮೂರನೇ ಮೂರನೇ ಸಲ. ಹಾಂ, ಯಾವ ಪಾರ್ಟ್ ಇಲ್ಲ.
ಹ್ಞೂ ಹ್ಞೂ ರೀ, ಹ್ಞೂ ರೀ.
ಕರಾನು ಸರಳಾಗಿ ಹಾಕ್ತಾವೆ ರೀ, ಎಲ್ಲ ಸರಳ ಬರ್ತಾವೆ ರೀ. ಹ್ಞೂ,
ಓಕೆ ಸರಿ ಅಣ್ಣ. ಓಕೆ ಸ್ನೇಹಿತರೆ, ನೋಡ್ರಿ, ಬರ್ರಿ ಕಂಚರಗಟ್ಟಿ ಗ್ರಾಮಕ್ಕೆ. ನೀವು ಹಸುಗಳಿಗೆ ನಿಮಗೆ ಯಾವುದೇ ರೀತಿಯಾದಂಥ ನಿಮಗೆ ಕುಂದು ಕೊರತೆ ಎಲ್ಲ, ನೀವು ಎಂತ ಬೇಕಂತ ಹಸು ಇದಾವೆ ನಿಮಗೆ ಎಲ್ಲ ಪ್ರತಿಯೊಂದು ರೀತಿಯಿಂದ ಒಂದು ಎಲ್ಲ ರೇಟ್ನವು ಕೂಡ. ಸೊ ನೀವು
ಅವ್ರು ಯಾವ್ದು ಮನಸ್ಸು ಮಾಡ್ತಾರೆ ಅದಕ್ಕೆ ವ್ಯಾಪಾರ ಹೇಳ್ತೀವಿ ರೀ.
ಹ್ಞೂ ರೀ, ಯಾವ್ದು ಮನಸ್ಸು ಮಾಡ್ತಾರೆ ಅದಕ್ಕೆ ಹ್ಞೂ ರೀ, ಅದನ್ನ ತಗೊಳ್ರಿ ಇದನ್ನ ತಗೊಳ್ರಿ ಅಂತಂದಲ್ಲ, ಅವ್ರಿಗೆ ಯಾವ್ದು ಮನ್ಸಿಗೆ ಬರ್ತೈತಿ, ಅವ್ರಿಗೆ ಯಾವ್ದು ಹಿಡಿಸ್ತೈತಿ ಆ ಹಸು ವ್ಯಾಪಾರ ಹೇಳ್ತೀರಿ.
ನಾವು ಜುಲ್ಮಿ ಮಾಡಂಗಿಲ್ಲ. ಇಲ್ಲ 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 ಇಲ್ಲ. ಹಾಂ, ಆ ವಸ್ತುಗೆ ವ್ಯಾಪಾರ ಹೇಳ್ತೀವಿ ರೀ.
ಓಕೆ ಓಕೆ ಸ್ನೇಹಿತರೆ, ಮುಗ್ಸೋಣ ನಮ್ಮ ವಿಡಿಯೋನ. ಮತ್ತೆ ನಾವು ಮುಂದಿನ ವಾರ ಮತ್ತೆ ಕಂಚರಗಟ್ಟಿ ಗ್ರಾಮಕ್ಕೆ ಬಂದು ಇಲ್ಲಿ ಹಸುಗಳ ವಿಡಿಯೋಗಳನ್ನು ಮತ್ತೆ ತೊಗೊಂಬರೋಣ. ಸೊ ಸ್ನೇಹಿತರೆ ನೋಡ್ರಿ, ಇಲ್ಲಿ ವ್ಯಾಪಾರ ಮಾಡಾಕತ್ತಾರ, ವ್ಯಾಪಾರ ಮುಗಿಯಾಕತ್ತೈತಿ ಇಲ್ಲಿ. ನೋಡ್ರಿ ಎಷ್ಟು ಮಂದಿ ಸೇರ್ಯಾರ, ಭಾಳ ಮಂದಿ ಬಂದಾರ ನೋಡ್ರಿ. ಬಾಬಣ್ಣ ಬಾಬಣ್ಣವ್ರು ಕುಂತಾರ ಅಲ್ಲಿ ನೋಡ್ರಿ, ವ್ಯಾಪಾರ ಮುಗ್ಸಾಕತ್ತಾರ ಬಾಬಣ್ಣ.
ನಾವು ಆಗ್ಲೆಲ್ಲ ಹೇಳ್ಬಾರ್ದಂದ ಪೇಚಾಡಂಗಿಲ್ಲ.